ಈಗ ಎಲ್ಲರೂ ಜಾಸ್ತಿ ಹೆಚ್ಚಿನ ಹೆಚ್ಚು ನಾರಿ ಸುವರ್ಣ ಇದ ತರಾಕತ್ತಾರ್ರಿ.
ಹ್ಞೂ
ಇದಕ್ಕೆ ಫ್ಯೂಚರ್ ಐತೆ ಅಂತೀರಿ ಮುಂದೆ? ಈಗ ಹೊಸದಾಗಿ ಮಾಡೋರಿಗೆ ರೀ ಮರಿ ತಗೊಂಡ್ರೆ ಚಲೋ ಅಂತೀರೋ ಅಥವಾ ಗಬ್ಬದ ಕುರಿ ತಗೊಂಬಂದ್ರೆ ಚಲೋ ಅಂತೀರಿ?
ನನ್ನ ಪ್ರಕಾರ ಹೊಸದಾಗಿ ಮಾಡೋರು ಫಸ್ಟ್ ಆಫ್ ಆಲ್ ಎಲ್ಲಿ ಎಡವುತ್ತಿದ್ದಾರೆ ಅಂತಂದ್ರೆ, ಕುರಿ ಸಾಕಾಣಿಕೆ ಒಂದಿಷ್ಟು ಜನ ಫಿಫ್ಟಿ ಪರ್ಸೆಂಟ್ ಲಾಸ್ ಅಂತ ಹೇಳ್ತಿದ್ದಾರೆ, ಒಂದು ಫಿಫ್ಟಿ ಪರ್ಸೆಂಟ್ ಲಾಭ ಅಂತ ಹೇಳ್ತಿದ್ದಾರೆ. ಯಾಕೆ ಹಂಗೆ ಹೇಳ್ತಿದ್ದಾರೆ ಅಂತಂತಂದ್ರೆ, ಮೂಲತಃ ಅವರು ಶೆಡ್ಡಿಗೆನೆ ಸಿಕ್ಕಾಪಟ್ಟೆ ಇನ್ವೆಸ್ಟ್ಮೆಂಟ್ ಮಾಡಿಬಿಡ್ತಾರೆ.
ಎಸ್.
ಈಗ ಕಟಿಂಗ್ ಮಾಡೋರು ಯಾರೋ ಒಬ್ರು ಹೋಗಿ ಕೇಳ್ರಿ, ಒಂದು ಮರಿ ಕಟ್ ಮಾಡಿದ್ರ ಅಂತಂದ್ರೆ ಅವತ್ತು ಒಂದು ಸುಮಾರು ಒಂದು ಮೂವತ್ತು ವರ್ಷ ಹಿಂದ್ಗಡೆ ಒಂದು ಮರಿ ಕಟ್ ಮಾಡಿದ್ರೆ ಒಂದು ಸಿಟಿ ಒಳಗೆ ಮೂರು ದಿನ ಆಗ್ತದೆ ಅದು ಮಾರಾಕ್, ಸ್ವಲ್ಪ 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 ಸ್ವಲ್ಪ. ಇವತ್ತು ಹಂಗಿಲ್ಲ, ಹತ್ತು ನಿಮಿಷ ಒಂದು ಮರಿ ಕಟಿಂಗ್ ಆಗಿ ಸೇಲ್ ಆಗ್ತಿರ್ತೈತಿ. ಯಾಕಂದ್ರೆ ತಿನ್ನೋರ್ ಸಂಖ್ಯೆ ಹೆಚ್ಚಾಗೈತಿ, ಮಾಡೋರ್ ಸಂಖ್ಯೆ ಕಡಿಮೆ ಆಗೈತಿ. ಒಂದು ಕುರಿ ಮೂರು ಮರಿ ಕೊಡ್ತೈತಿ ಅಂತಂದ್ರೆ ಮೂರು ಕುರಿ ಲಾಭನ ಒಂದೇ ಕುರಿ ಕೊಡ್ತಿರ್ತೈತಿ. ನೈಂಟಿ ಫೈವ್ ಪರ್ಸೆಂಟ್ ಶೆಡ್ ಒಳಗಡೆ ರೋಗ ಬರೋದಿಲ್ಲ ಹೊರಗಡೆಗೂ ಇಲ್ಲಿ ಕಂಪೇರ್ ಮಾಡಿದ್ರೆ.
ಹ್ಞೂ ಈಗ ನಾವು ಲೋಕಲ್ಗೆ ಇದಕ್ಕೆ ಕ್ರಾಸ್ ಮಾಡಿದಾಗ ಯಾವ ರೀತಿ ಮರಿ ಹೊಡ್ತಿದ್ದೀರಿ? ಏನ್ರಿ ಎಕ್ಸ್ಪೆರಿಮೆಂಟ್ ಅದು ಏನು ಮಾಡಿರಿ?
ಹಾಂ, ಮಾಡಿದೆ ಮಾಡಿದೆ.
ನಮಸ್ಕಾರ ರೀ ಕರ್ನಾಟಕದ ಮಂದಿಗೆ, ನಾನು ನಿಮ್ಮ SIMPLE SIDDU. ಸಾಧಕರ ವೇದಿಕೆಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ನಾ ಈಗ ಸದ್ಯ ಇರೋದು ಇಲ್ಲೊಬ್ರು ಅಪ್ಪಣ್ಣ ಖಿಲಾರಿ ಅನ್ನೋರು ವಿಶೇಷವಾದ ಕುರಿತಳಿ ನಾರಿ ಸುವರ್ಣ ಅನ್ನುವಂಥ ವಿಶೇಷವಾದ ಕುರಿತಳಿಯ ಸಾಕಾಣಿಕೆ ಮಾಡಕತ್ತಾರ. ಸೊ ಇದರಿಂದ ಲಾಭ ಐತೋ ಇಲ್ಲೋ ಅಥವಾ ಲೋ ಬಜೆಟ್ ಒಳಗೆ ಯಾವ ರೀತಿ ಸೇಡ್ ಮಾಡೋದು, ಇವೆಲ್ಲ ವಿಷಯಗಳ ಮೇಲೆ ಚರ್ಚೆ ಆಗ್ತೈತಿ. ಇವ್ರ ಅಡ್ರೆಸ್ಸು ಕೊಡ್ತೀನಿ, ನಿಮ್ಗೆ ಏನಾದರೂ ಕುರಿ ಬೇಕಾದ್ರೆ ಅವ್ರಿಗೆ ಕಾಂಟ್ಯಾಕ್ಟ್ ಮಾಡುವಂತ್ರಿ. ಇವೆಲ್ಲ ಇನ್ಫಾರ್ಮೇಷನ್ ಸಲುವಾಗಿ ವಿಡಿಯೋ ಕೊನೆ ತನಕ ನೋಡ್ರಿ. ಸೊ ಅಣ್ಣ, ಮೊದಲನೇದಾಗಿ ನಮ್ಮ ಮಂದಿಗೆ ನಿಮ್ಮದೊಂದು ಪುಟ್ಟ ಪರಿಚಯ ಮಾಡಿಕೊಡ್ರಿ.
ನನ್ನ ಹೆಸರು ಅಪ್ಪಣ್ಣ ಅಂತೇಳಿ. ನಾನೀಗ ಕೃಷಿ ಕೃಷಿ ಸಂಬಂಧಪಟ್ಟಂಥ ಕೃಷಿ ಬೇಸ್ಡ್ ಅಂದರೆ ಈಗ ಅಗ್ರಿಕಲ್ಚರ್ ಬೇಸ್ಡ್ ಇರುವಂಥ ಕುರಿ ಸಾಕಾಣಿಕೆ, ಕೋಳಿ ಸಾಕಾಣಿಕೆ ಈ ಎಲ್ಲದರ ಬಗ್ಗೆ ಒಂದಿಷ್ಟು ಮಾಹಿತಿ ತೊಗೊಂಡೆ. ಮೊದಲನೇದಾಗಿ ಮಾಹಿತಿ ತೊಗೊಂಡ ತಕ್ಷಣ ನನಗನ್ಸಿದ್ದು ಬೆಸ್ಟ್ ಕುರಿ ಸಾಕಾಣಿಕೆ.
ಅಂದ್ರೆ ಕುರಿ ಸಾಕಾಣಿಕೆ ಭಾಳ ಅದಾವ್ರಿ, ನಮ್ಮ ಲೋಕಲ್ ಎಲ್ಲ ಭಾಳ ಅದಾವ್ರಿ.
ಹಾಂ,
ಬಟ್ ಈ ನಾರಿ ಸುವರ್ಣ ತಳಿ ಭಾಳ ಕಡಿಮೆ ಐತ್ರಿ ತಳಿ. ಇದು ನಿಮ್ಗೆ ಸಜೆಷನ್ ಯಾರು ಕೊಟ್ರಿ ಇದ ಮಾಡ್ಬೇಕಂತೇಳಿ?
ನಾನು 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 ಮಾಡಿದ್ದು ನಾರಿ ಸುವರ್ಣ. ಒಂದು ಸುಮಾರು ಒಂದು ಐದು ವರ್ಷದ ಹಿಂದ್ಗಡೆ ನಾನು ಈಗ ಲಾಕ್ಡೌನ್ ಟೈಮ್ನಾಗ ಒಂದು ಸ್ವಲ್ಪ ಸರ್ಚ್ ಮಾಡ್ತಿದ್ದೆ, ಯಾರು ಏನೇನು ಮಾಡಿದ್ದಾರೆ ಅಂತ. ಅದಕ್ಕಿಂತ ಮೊದಲು ನಾನು ಟಗರು ಮರಿ ಮಾಡ್ತಿದ್ದೆ. ಸರಿ ಸುಮಾರು ಇದ್ರೊಳಗೆ ಒಂದು ಎಂಟು ವರ್ಷದ ಎಕ್ಸ್ಪೀರಿಯನ್ಸ್ ಇದೆ ನನಗೆ. ಎಂಟು ವರ್ಷದಲ್ಲಿ ನಾನು ನಾರಿ ಸುವರ್ಣ ಸ್ಟಾರ್ಟ್ ಮಾಡಿ ಐದು ವರ್ಷ ಆಯಿತು. ಇದನ್ನೇ ಯಾಕೆ ಸ್ಟಾರ್ಟ್ ಮಾಡಿದೆ ಅಂತಂದರೆ, ಮರಿ ಜಾಸ್ತಿ ಕೊಡ್ತದೆ, ಕಡಿಮೆ ಟೈಮ್ ಒಳಗೆ ಜಾಸ್ತಿ ಮರಿ ಬರೋದ್ರಿಂದ ರೈತರಿಗೆ ಅನುಕೂಲ ಆಗ್ತದೆ. ಇದರಿಂದ
ಓಕೆ ಓಕೆ ಅಂದಾಜು ಎಷ್ಟು ಮರಿ ಕೊಡ್ತೈತ್ರಿ ಇದು?
ಇದು ಎರಡು ಮೂರು ಒಂದೊಂದು ಹತ್ರ ನಾಲ್ಕು ಕೊಟ್ಟಿದ್ದಾವೆ, ಐದು ಕೊಟ್ಟಿದ್ದಾವೆ, ನಮ್ಮ ಹತ್ರ ಎರಡು ಮೂರು ಎರಡು ಮೂರು ಕೊಟ್ಟಿದ್ದಾವೆ.
ಹ್ಞೂ ಹ್ಞೂ ಎಲ್ಲಕ್ಕಿಂತ ಕಡಿಮೆ ಎಷ್ಟು ಕೊಡ್ತೈತ್ರಿ?
ಕಡಿಮೆ ಕಡಿಮೆ ಅಂದ್ರೆ ಒಂದು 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 ಟೆನ್ ಪರ್ಸೆಂಟ್ ಅಷ್ಟೇ ಒಂದು ಕೊಡ್ತೈತಿ ಹಂಡ್ರೆಡ್ಗೆ.
ಹ್ಞೂ ಅಂದ್ರೆ ನಿಮ್ಮೊಳಗೆ ಕೊಟ್ಟೈತ್ರಿ, ನಿಮ್ಮೊಳಗೆ ಯಾವ್ದಾರು ಕೊಟ್ಟೈತಿ ಹಿಂಗೆ ಒಂದು?
ಹಾಂ, ಟೆನ್ ಪರ್ಸೆಂಟ್ ಅಷ್ಟೇ.
ಹ್ಞೂ
ಇದು ಹೆಂಗೈತೆ ಬೇಸ್ಡ್ ಸಿಕ್ಸ್ಟಿ ಪರ್ಸೆಂಟ್ ಎರಡು ಕೊಡ್ತೈತಿ, ತರ್ಟಿ ಪರ್ಸೆಂಟ್ ಮೂರು ಕೊಡ್ತೈತಿ, ಟೆನ್ ಪರ್ಸೆಂಟ್ ಒಂದು ಕೊಡ್ತೈತಿ.
ಓಕೆ ಓಕೆ
ಬಟ್ ಈ ಕಂ ಕಂಪ್ಯಾರಿಸನ್ ಈಗ ಹೊರಗಡೆ ತಿರುಗಾಡೋ ಕುರಿಗೂ ಇಲ್ಲಿ ಮಾಡೋದ್ರಿಂದ ಕಡಿಮೆ ಅವಧಿಯೊಳಗೂ ಕಡಿಮೆ ಖರ್ಚಿನೊಳಗೂ ಆರಾಮಾಗಿ ಲೀಡ್ ಮಾಡುವಂಥ ಒಂದು ಕುರಿ ಅಂತ ಬೆಸ್ಟ್ ಅನ್ಸ್ತೈತಿ ಹೇಳಕ್ಕೆ.
ಈಗ ನಮ್ಮ ಲೋಕಲ್ ಕುರಿಗಳು ಹೆಂಗಂದ್ರೆ ಒಂದಕ್ಕಿಂತ ಹೆಚ್ಚು ಎರಡು ಕೊಡ ಕೊಟ್ರ ಜಾಸ್ತಿ ಕೊಟ್ರೆ ಎರಡು ಕೊಟ್ಟಿರ್ತೈತ್ರಿ. ಬಟ್ ಎರಡು ಕೊಟ್ರೆ ಮರಿ ಸ್ವಲ್ಪ ವೇಟ್ ಸೈಜ್ ಕಡಿಮೆ ಇರ್ತೈತ್ರಿ. ಇದ್ರದ್ದು ಹೆಂಗಿರ್ತಾವ್ರಿ ಮರಿಗಳು?
ಏನಿಲ್ಲ, ಮರಿ ನೋಡ್ರಿ ಒಂದು ವರ್ಷಕ್ಕೆ ಹೆಚ್ಚು ಕಡಿಮೆ ಕರೆಕ್ಟಾಗಿ ಫೀಡ್ ಮ್ಯಾನೇಜ್ಮೆಂಟಿಂಗ್ ಮಾಡಿದ್ರೆ ಮೇಲ್ ಬಂದಿರೋ ಒಂದು ಏಯ್ಟಿ ಕೆ ಜಿ ಆರಾಮ್ ತೂಗಿಸ್ಬೋದು.
ಹ್ಞೂ
ಬಟ್ ಇದೆಲ್ಲವೂ ಡಿಪೆಂಡ್ ಅಪಾನ್ ಮ್ಯಾನೇಜ್ಮೆಂಟಿಂಗ್ ಮೇಲೆ.
ಹ್ಞೂ ಹ್ಞೂ
ಯಾಕಂತಂದ್ರೆ ಸುಮ್ಮ ಸುಮ್ಮನೆ ಅದು ಅಷ್ಟು ಕಾಸ್ಟ್ಲಿ ತಂದೀವಿ, ಅದು ಜಾತಿ ಹಂಗೈತಿ ಅಂತ ಅದನ್ನ ಕೆಲಸ ಮಾಡದೆ ಹೋದ್ರೆ ಅದು ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್ ಆಗಂಗಿಲ್ಲ. ಆಮೇಲೆ ಅದು ಮ್ಯಾನೇಜ್ಮೆಂಟಿಂಗ್ ಮೇಲೆ ಹೋಗ್ತದೆ. ಚೆನ್ನಾಗಿ ಮ್ಯಾನೇಜ್ಮೆಂಟಿಂಗ್ ಮಾಡಿ ಹಂಡ್ರೆಡ್ ಪ್ಲಸ್ ಹೋಗಿದ್ರು ನಮ್ಗೆ ನೋಡಿದ್ವಿ.
ಹ್ಞೂ ಈಗ ನೀವು ಮೊದಲು ಹೇಳ್ದಂಗೆ ಮರಿ ಎರಡರಿಂದ ಮೂರರಿಂದ ನಾ ಐದು ಮಟ ಕೊಡ್ತೇವೆ ಅಂತ ಹೇಳಿದ್ರಿ.
ಕೊಡ್ತೇವೆ ಕೊಡ್ತೇವೆ. ಹ್ಞೂ ಇಲ್ಲ, ಎರಡು ಮರಿಗೆ ಬ್ಯಾಲೆನ್ಸ್ ಆಗ್ತೈತಿ.
ಹಾಲು ಹೆಂಗೆ ಸಾಲ್ತಾವ ರೀ ಮರಿಗಳಿಗೆ?
ಮೂರನೇ ಮರಿಗೆ ಯಾಕಂದ್ರೆ ಅದು ಮಲಿ ತೊಟ್ಟು ಇರೋದು ಎರಡೇ ಇರ್ತಾವೆ, ಮೂರನೇ ಮರಿಗೆ ಅಡಿಷ್ನಲ್ ಆಗಿ ಕೊಡಲೇಬೇಕು.
ಓಕೆ,
ಬಟ್ ಮೂರು ಕುಡಿದು ಬಿಟ್ಟ ತಕ್ಷಣ ಮೂರು ಮರಿಗೆ ಒಂದು ಒಂದು ಸ್ವಲ್ಪ ಸ್ವಲ್ಪ ಆಕಳ ಹಾಲು ಇನ್ನು ಎಮ್ಮೆ ಹಾಲು ಹಾಕೊಂಡು ಮಾಡ್ಕೋಬೇಕು. ಯಾಕಂದ್ರೆ ಒಂದು ಕುರಿ ಮೂರು ಮರಿ ಕೊಡ್ತೈತಿ ಅಂತಂದ್ರೆ ಮೂರು ಕುರಿ ಲಾಭನೂ ಒಂದೇ ಕುರಿ ಕೊಡ್ತಿರ್ತೈತಿ.
ಎಸ್.
ಆ ಟೈಮ್ನಾಗ ನಾವು ಅದನ್ನ ಆ್ಯಡ್ ಮಾಡ್ಕೋಬೇಕಾಗ್ತದೆ.
ಅಂದ್ರೆ ಎಕ್ಸ್ಟ್ರಾ ಒಂದು ಏನಾರು ಬೇಕಂತೀರಿ ನೀವು ಸೋರ್ಸ್.
ಬೇಕು ಬೇಕು ಬೇಕು.
ಈಗ ನೀವು ವ್ಯಾಕ್ಸಿನೇಷನ್ ಅದು ಯಾವ ರೀತಿ ಮಾಡ್ತೀರಿ?
ನಿಮ್ಗೆ ವ್ಯಾಕ್ಸಿನೇಷನ್ ಹೇಳ್ಬೇಕಂದ್ರೆ ನೈಂಟಿ ಫೈವ್ ಪರ್ಸೆಂಟ್ ಶೆಡ್ ಒಳಗಡೆ ರೋಗ ಬರೋದಿಲ್ಲ, ಹೊರಗಡೆಗೂ ಇಲ್ಲಿಯೂ ಕಂಪೇರ್ ಮಾಡಿದರೆ.
ಹ್ಞೂ.
ಇನ್ನು ಟೆನ್ ಪರ್ಸೆಂಟ್ ಏನಿರ್ತೈತಿ, ಅವಕ್ಕೆ ಜಂತುನಾಶಕ ಹಾಕ್ಬೇಕಾಗ್ತೈತಿ, ಆಮೇಲೆ ಕ್ಯಾಲ್ಸಿಯಂ ಟಾನಿಕ್ ಹಾಕ್ಬೇಕಾಗ್ತೈತಿ, ಲಿವರ್ ಟಾನಿಕ್ ಹಾಕ್ಬೇಕಾಗ್ತೈತಿ. ಇದನ್ನ ಬಿಟ್ಟರೆ yearly E T H S P P R ಅಂತ ಒಂದು ನಾಲ್ಕು ವ್ಯಾಕ್ಸಿನ್ಸ್ ಬರ್ತವೆ. ಅವೇನು ದೊಡ್ಡ ವಿಷಯ ಇಲ್ಲ, ನಾವೇ ಮಾಡ್ಕೋಬೋದು. ಬಟ್ ಕಾಲಕ್ರಮೇಣ ಯಾವ್ಯಾವ ಟೈಮ್ ಏನೇನು ಮಾಡ್ಕೋಬೇಕಂತ ಸ್ವಲ್ಪ ನಮ್ಮ ಲೋಕಲ್ ಡಾಕ್ಟರ್ಸ್ ಇರ್ತಾರೆ, ಯಾರೋ ವೆಟನರಿ, ಅವ್ರಿಗೆ ಭೇಟಿಯಾಗಿ ಮಾಡ್ಕೋಬೋದು ಇಷ್ಟೇ.
ಸೆಡ್ ನಿಮ್ದು ಯಾವ ಯಾ ಎಷ್ಟು ಎಷ್ಟು ಏರಿಯಾದೊಳಗೆ ಐತ್ರಿ?
ಶೆಡ್ಡು ಪೂರ್ವ ಪಶ್ಚಿಮಕ್ಕೆ ಮಾಡಿದ್ವಿ ನಾವು.
ಹ್ಞೂ
ಆಮೇಲೆ ಒಂದು ಇಪ್ಪತ್ತು ಐವತ್ತು ಶೆಡ್ ಇದೆ.
ಹ್ಞೂ
ಮೇವಿಗಂತ ಒಂದು ಇಪ್ಪತ್ತು ಫೂಟ್ ಮತ್ತೆ ಎಕ್ಸ್ಟ್ರಾ ಮಾಡ್ಕೊಂಡಿದ್ವಿ ಒಣ ಮೇವಿಗಂತ.
ಹ್ಞೂ.
ಇದು ಶೆಡ್ ಕುರಿ ಇರೋದು ಒಂದು ಇಪ್ಪತ್ತರಿಂದ ಇಪ್ಪತ್ತು ಐವತ್ತು.
ಈಗ ಹೊಸದಾಗಿ ಮಾ ಹೊಸದಾಗಿ ಮಾಡೋರಿಗೆ ಯಾ ಎಷ್ಟು ಬಜೆಟ್ ರೇಂಜ್ ಒಳಗೆ ಮಾಡಿದ್ರೆ ಚಲೋ ಅನ್ಸುತ್ತೆ ನಿಮ್ಗೆ?
ಹ್ಞೂ ನನ್ನ ಪ್ರಕಾರ ಹೊಸದಾಗಿ ಮಾಡೋರು ಫಸ್ಟ್ ಆಫ್ ಆಲ್ ಎಲ್ಲಿ ಎಡವುತ್ತಿದ್ದಾರೆ ಅಂತಂದ್ರೆ, ಕುರಿ ಸಾಕಾಣಿಕೆ ಒಂದಿಷ್ಟು ಜನ ಫಿಫ್ಟಿ ಪರ್ಸೆಂಟ್ ಲಾಸ್ ಅಂತ ಹೇಳ್ತಿದ್ದಾರೆ, ಒಂದು ಫಿಫ್ಟಿ ಪರ್ಸೆಂಟ್ ಲಾಭ ಅಂತ ಹೇಳ್ತಿದ್ದಾರೆ.
ಹ್ಞೂ.
ಯಾಕೆ ಹಂಗೆ ಹೇಳ್ತಿದ್ದಾರೆ ಅಂತಂತಂದ್ರೆ, ಮೂಲತಃ ಅವರು ಶೆಡ್ಡಿಗೆ ಸಿಕ್ಕಾಪಟ್ಟೆ ಇನ್ವೆಸ್ಟ್ಮೆಂಟ್ ಮಾಡಿಬಿಡ್ತಾರೆ.
ಎಸ್ ಎಸ್ ಎಸ್.
ಎರಡು ಲಕ್ಷ ಇನ್ವೆಸ್ಟ್ಮೆಂಟ್ ಮಾಡೋ ಜಾಗದಾಗ ಅವ್ರೇನೋ ಲುಕ್ ಬರಲಿ ಅಂತ ಮಾಡ್ತಾರೋ ಏನೋ ಅವ್ರಿಗೆ ಮಾಹಿತಿ ಇಲ್ಲ ಅಂತ ಮಾಡ್ತಾರೋ ಗೊತ್ತಿಲ್ಲ, ಟೆನ್ ಲ್ಯಾಕ್ ರೂಪಾಯಿ ಅಲ್ಲೇ ಹಾಕಿರ್ತಾರೆ. ಇನ್ನು ಅವ್ರಿಗೆ ಕುರಿ ತರಲಿಕ್ಕೆ ಮರಿ ತರಲಿಕ್ಕೆ ರೊಕ್ಕ ಇರಂಗಿಲ್ಲ. ಆ ಟೈಮ್ನಾಗ ಏನು ಮಾಡ್ಬಿಡ್ತಾರೆ ಅಂತಂದ್ರೆ, ಗೊತ್ತಿಲ್ಲದ ತಳಿನೋ ಇನ್ಯಾವುದೋ ತಳಿನೋ ಇಲ್ಲ ಅದ್ರ ಬಗ್ಗೆ ಏನು ಗೊತ್ತಿಲ್ಲದ ಕಡಿಮೆ ರೇಟಲ್ಲಿ ಸಿಗು ಅವನ್ನ ತಂದು ಹಾಕ್ಕೊಂಡು, ಇಲ್ಲಪ್ಪ ನಾನು ಕುರಿ ಸಾಕಾಣಿಕೆ ಲಾಸ್ ಆದೆ ಲಾಸ್ ಆದೆ ಅಂತ ಇನ್ನೊಬ್ರಿಗೆ ಹೇಳಿ ಆ ರೀತಿ ಇರೋದಿಲ್ಲ. ನನ್ನ ಪ್ರಕಾರ ಅತಿ ಕಡಿಮೆ ಅತಿ ಕಡಿಮೆ ಅಂತಂದ್ರೆ ನೀವು ಒಂದು ಲಕ್ಷ ರೂಪಾಯಿ ಕುರಿ ಹಾಕ್ತಿದ್ದೀರ ಅಂತಂದ್ರೆ ಸ್ಟಾರ್ಟಿಂಗಲ್ಲಿ ಇಪ್ಪತ್ತು ಸಾವಿರ ಮಾತ್ರ ಶೆಡ್ಡಿಗೆ ಹಾಕಿ ಅಂತಂದ್ರೆ ಟೆನ್ ಟ್ವೆಂಟಿ ಪರ್ಸೆಂಟ್ ಅಷ್ಟು ಹಾಕ್ಬೇಕು ಶೆಡ್ಡಿಗೆ.
ಓಕೆ ಓಕೆ.
ನೀವು ಅದರಿಂದ ಲಾಭ ಪಡ್ಕೊಂಡು ಬಂದ ಅಮೌಂಟನ್ನು ನೆಕ್ಸ್ಟ್ ಅದರ ಹತ್ತು ಪಟ್ಟು ಇನ್ವೆಸ್ಟ್ಮೆಂಟ್ ಮಾಡಿ, ಏನೂ ತೊಂದರೆ ಇಲ್ಲ. ಬಟ್ ಈ ರೀತಿ
ಈಗ ನೀವು ಮೊದಲು ಹೇಳಿದ್ರಿ ಗೊತ್ತಿಲ್ಲ ತಳಿ ಅಂತ ಹೇಳ್ರಿ.
ಹ್ಞೂ
ಯಾಕಂದ್ರೆ ಈಗ ನಮ್ಮ ಲೋಕಲು ಸ್ವಲ್ಪ ಖಾನಾಕ್ ಸೇಮ್ ಇರ್ತಾವ್ರಿ.
ಹ್ಞೂ
ಇದ್ರೊಳಗೆ ಇದ ನಾ ಸುವರ್ಣ ನಾರಿ ತಳಿ ಅಂತೇಳಿ ಫೈಂಡ್ ಔಟ್ ಹೆಂಗೆ ಮಾಡಿದ್ರಿ?
ಆ ರೀತಿ ಇದು ಯಾರಿಗೂ ಮಾಡೋಕ್ಕಾಗಲ್ಲ. ಬಟ್ ಇದ್ರೊಳಗೆ ಏನು ಜಿನೋಟೈಪ್ ಟೆಸ್ಟಿಂಗ್ ಮಾಡ್ತಾರೆ, ಡಿ ಎನ್ ಎ ಟೆಸ್ಟಿಂಗ್ ಇರ್ತೈತಿ, ಬಿ ಬಿ ಅಂತ ಇರ್ತವೆ, ಬಿ ಡಬ್ಲ್ಯೂ ಅಂತ ಇರ್ತವೆ.
ನೀವು ತರಬೇಕಾದ ಡಿ ಏನದು ಟೆಸ್ಟ್ ಮಾಡಿದ್ರಿ? ಹ್ಞೂ.
ಇದು ಮೂ ಸರಿ ಸುಮಾರು ಮೂವತ್ತು ವರ್ಷ ಹಿಂದ್ಗಡೆ ಇದನ್ನ ರಿಸರ್ಚ್ ಮಾಡಿದ್ದಾರೆ ಕುರಿನ, ಫಲ್ಟನಲ್ಲಿ ರಿಸರ್ಚ್ ಸೆಂಟರ್ ನಾರಿ ಅಂತೇಳಿ. ಅವರು ರೈತರಿಗೆ ಆಡೆಲ್ಲ ಎರಡೆರಡು ಮರಿ ಹಾಕ್ತಾವೆ, ಮೂರು ಹಾಕ್ತಾವೆ, ಕುರಿ ಯಾಕೆ ಹಾಕಂಗಿಲ್ಲ ಅಂತ ಅವ ಹಿಂದಿನ ಟೈಮ್ ಒಳಗೆ, ಹಾಂ ಇಲ್ಲ ರಿಯರ್ ಹಾಕೋದು ಆ ಟೈಮ್ ಒಳಗೆ ಮೂವತ್ತು ವರ್ಷದ ಪ್ರೊಜೆಕ್ಟ್ ಇದೆ.
ರೇರ್ಲಿ ಕುರಿ ಎರಡು ಹಾಕ್ತಾವ್ರು ಜಾಸ್ತಿ ಅಂದ್ರೆ.
ಇವ್ರು ಏನು ಮಾಡಿದರು, ಗೆರೋಲ್ ಅಂತ ಒಂದು ತಳಿ ಐತಿ, ಆಮೇಲೆ ಬನ್ನೂರು ತಳಿ ಐತಿ, ಆಮೇಲೆ ಅವಾಸಿ ಅಂತ ಐತಿ. ಈ ಎಲ್ಲ ತಳಿಗಳು ಹಾಲು ಅನುಕೂಲ ಆಗಬೇಕು, ಮರಿನೂ ಎಕ್ಸ್ಟ್ರಾ ಬರಬೇಕು, ಆಮೇಲೆ ಮೀಟ್ ಟೇಸ್ಟ್ ಆಗಬೇಕು.
ಮೀಟ್. ಹ್ಞೂ.
ಈ ರೀತಿ ಎಲ್ಲ ಕಾನ್ಸೆಪ್ಟ್ ಇಟ್ಕೊಂಡು ಪ್ರಯೋಗ ಮಾಡ್ತಾ ಮಾಡ್ತಾ ಒಂದು ಒಳ್ಳೆ ತಳಿನ ಲಾಂಚ್ ಮಾಡಿದ್ರು ಅವರು. ಅದು ನಮ್ಮ ಒಂದು ತಳಿ ರೆಡಿ ಮಾಡಿ ಅದು ರೈತರಿಗೆ ಭಾಳ ಅನುಕೂಲ ಆಗೈತಿ.
ಓಕೆ, ಅಂದ್ರೆ ಎಲ್ಲ ಎಲ್ಲ ಮಿಕ್ಸ್ ಮಾಡಿ ಒಂದು ತಳಿ ಕಂಡು ಹಿಡಿದ್ರಿ. ಹ್ಞೂ
ಇನ್ನು ಬರೋ ಈಗ ಹೆಂಗಾಗೈತೆ ಅಂತಂದ್ರೆ ಯೂತ್ಸ್ ಎಲ್ಲ ಏನು ಮಾಡಿದರು, ಜಾಬ್ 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 ಸಿಗದೇ ಇರೋ ಕೆಲ್ಸದ ಕಡೆ ಒಲವು ಜಾಸ್ತಿ ತೋರತ್ತಾರೆ.
Okay yes.
But ಈ ರೀತಿ ಮಾಡ್ಕೊಂಡು ಬದುಕು ಕಟ್ಕೋಬೋದು ಅಂತ ಹೇಳ್ಬೋದು ನಾನು.
ಯಾಕಂದ್ರೆ ಎಲ್ಲರಿಗೂ ಹೈಫೈ ಜೀವನ ಬೇಕಾಗೈತ್ರಿ, ಹೌದಿಲ್ರಿ?
ಹ್ಞೂ ಹ್ಞೂ
ಇದ್ರೊಳಗೆ ಹೆಂಗೆ ಕಷ್ಟ ಐತೆ ಅಂತೀರೋ?
ನನ್ನ ಪ್ರಕಾರ ನಾ ಈ ಒಂದು ದಿವ್ಸಕ್ಕೆ ನಾಲ್ಕು ತಾಸು ಕೆಲಸ ಮಾಡ್ತೀನಿ, ಏನೂ ಕಷ್ಟ ಇಲ್ಲ.
ಹ್ಞೂ.
ನೀವು ಇದ್ರೊಳಗೆ ತಾಳ್ಮೆ ಮಹತ್ವದ್ದು, ತಾಳ್ಮೆ ಇದ್ದರೆ ಆಮೇಲೆ ಎಲ್ಲ ಸಕ್ಸಸ್ಫುಲ್ ಆಗ್ತದೆ.
ಮರಿ ಎಷ್ಟು ತಿಂಗಳು ಕೊಡತ್ರಿ ಇದು?
ಇದು ನಾಲ್ಕರಿಂದ ಐದು ತಿಂಗಳು ಮರಿ ಸೇಲ್ ಮಾಡ್ತೀವಿ.
ಹ್ಞೂ.
ಸೇಲ್ ಅಂತಂದರೆ ಮಾರುಕಟ್ಟೆ ಯಾರ ಕೈಯಲ್ಲೂ ಇರಲ್ಲ, ನನ್ನ ಕೈಯಾಗಿಲ್ಲ, ನಿಮ್ಮ ಕೈಯಾಗಿಲ್ಲ, ಯಾರೂ ಡಿಸೈಡ್ ಮಾಡೋಕ್ಕಾಗಲ್ಲ. ಬಟ್ ಯಾರೂ ಬರದೇ ಹೋದ್ರೆ ಇದು ಮೀಟಿಗೆ ಹೋದ್ರೂ ನಮಗೆ ಒಂದು ಕುರಿಯಿಂದ ಒಂದು ನಾಲ್ಕು ಮರಿ ಬರ್ತಾವು. ಚೆನ್ನಾಗಿ ಕೊಬ್ಬಿಸಿ ಮಾರಿದ್ರೆ ಒಂದು ಹೆಚ್ಚು ಕಡಿಮೆ ಒಂದು ಮೂವತ್ತು ಮೂವತ್ತೈದು ಸಾವಿರ ಒಂದು ಕುರಿಯಿಂದ ಲಾಭ ಪಡ್ಕೋಬೋದು ಒಂದು ವರ್ಷಕ್ಕೆ, ಒಂದು ಖುಷಿ
ಒಂದು ಕುರಿಯಿಂದ. ಓಕೆ, ಅಂದ್ರೆ ಸಣ್ಣ ಮರಿಯೋ ಅಥವಾ ನೀವು ದೊಡ್ಡ ಕುರಿ ಹೇಳ್ತೀರಿ?
ದೊಡ್ಡ ಕುರಿಯಿಂದ ಒಂದು ಮೇ ಮದರ್ ಸ್ಟಾಕಿಂದ ನಾವು ಒಂದು ಮೂವತ್ತು ಒಂದು ಮೂವತ್ತು ಸಾವಿರ ರಿಟರ್ನ್ ಮಾಡ್ಕೋಬೋದು.
ಹ್ಞೂ ಹ್ಞೂ. ನೀವು ಜಾಸ್ತಿ ಮದರ್ ಸ್ಟಾಕ್ ಮಾಡ್ತೀರೋ ಅಥವಾ ಸಣ್ಣ ಮರಿ ಮಾಡ್ತೀರಿ?
ಇಲ್ಲ, ನಮ್ಮ ಫ್ಯೂಚರ್ ಪ್ಲ್ಯಾನಿಂಗ್ ಒಂದು ಟೂ ಹಂಡ್ರೆಡ್ ಮಾಡೋದು ಪ್ಲ್ಯಾನ್ ಐತಿ.
ಹ್ಞೂ.
ಬಟ್ ನಾ ಜಸ್ಟ್ ಇಲ್ಲಿ ಸುವರ್ಣ ಮಾಡಬೇಕು.
ಚೊಕ್ ಎಲ್ಲ ಸುವರ್ಣನ ರೀ.
ನಾ ತಂದಿರೋದು ಜಸ್ಟ್ ಐದು ಕುರಿ. ಇವತ್ತು ನನ್ನ ಹತ್ರ ಅರವತ್ತರಿಂದ ಎಪ್ಪತ್ತಿದಾವು. ಅರವತ್ತರಿಂದ ಎಪ್ಪತ್ತು ಸೇಲ್ ಮಾಡಿದ್ದೀನಿ ನಾನು ಫಲ್ಟಾನಿಂದ.
ಎಲ್ಲಿಂದ ತಂದಿದ್ರಿ ಅವನ ಐದು ಕುರಿ?
ಫಲ್ಟಾ ಮಹಾರಾಷ್ಟ್ರ ಫಲ್ಟಾನಿಂದ ತಂದಿದ್ದೀನಿ.
ಪಲ್ಟಾನ್ ಎಲ್ಲಿ ಬಂದ್ರಿ ಇದು?
ಟಗರ್ ಬಿ ಟಗರೆಲ್ಲ ನಮ್ಮ ಫ್ರೆಂಡ್ ಫಾರ್ಮ್ ಕಡೆಯಿಂದ ಒಂದು ಒಂದೆರಡು ಒಂದೆರಡು ಕಲೆಕ್ಟ್ ಮಾಡಿಕೊಂಡು ಸ್ಟಾರ್ಟಿಂಗ್ ಒಳಗೆ ನನಗೂ ಸಿಕ್ಕಿರಲಿಲ್ಲ. ಬಟ್ ಒಂದೆರಡು ಒಂದೆರಡು ಕಲೆಕ್ಟ್ ಮಾಡ್ಕೊಂಡು ಒಂದು ಐದರಿಂದ ಐದರಿಂದ ಆರು ಏಳು ಸ್ಟಾರ್ಟ್ ಮಾಡಿ ಅದರಿಂದನೂ ಬದುಕು ಕಟ್ಕೊಂಡಿದ್ದೀನಿ.
ಈಗ ಹೊಸದಾಗಿ ಮಾಡೋರಿಗೆ ರೀ ಮರಿ ತೊಗೊಂಡ್ರೆ ಚಲೋ ಅಂತೀರೋ ಅಥವಾ ಗಬ್ಬದ ಕುರಿ ತೊಗೊಂಬಂದ್ರೆ ಚಲೋ ಅಂತೀರಿ?
ಅವ್ರವ್ರ ಬಜೆಟ್ ಅದನ್ನು ನಾವು ಹೇಳಕ್ಕೆ ಬರಂಗಿಲ್ಲ ಅವ್ರ ಹತ್ರ.
ಹ್ಞೂ. ನೀವು ಯಾವ ತಂದಿದ್ರಿ ತರ್ಬೇಕಾದ್ರೆ?
ಇಲ್ಲ, ನಾನೊಂದು ನಾಲ್ಕು ಐದು ಕುರಿ ತಂದಿದ್ದೆ. ಸ್ಟಾರ್ಟಿಂಗ್ ಒಳಗೆ ಒಂದು ಡೆತ್ ಆಯ್ತು, ಆಮೇಲೆ ನಾಲ್ಕು ಕುರಿ ಉಳಿತು, ಮೂರು ಮರಿ ತಂದೆ, ಒಂದು ಟಗರಿಂದ ಸ್ಟಾರ್ಟ್ ಮಾಡಿದೆ. ಇವತ್ತು ನನ್ನ ಹತ್ರ ಒಂದು ಎಪ್ಪತ್ತಿದಾವೆ ಟೋಟಲ್.
ಹ್ಞೂ.
ಬಟ್ ನಾನು ಹಾಕಿರೋ ಬಂಡವಾಳ ಅದಕ್ಕೆ ಏನು ನನ್ನ ನನ್ನ ದುಡಿಮೆ ಎಲ್ಲ ತಕ್ಕೊಂಡು ನಾನು ಸೇಲು ಮಾಡ್ಕೊತ ಬಂದೀನಿ. ನನಗೆ ಇನ್ ಫ್ಯೂಚರ್ ಎರಡು ನೂರು ಮಾಡೋದ್ರಿಂದ ಈಗ ಮದರ್ ಸ್ಟಾಕ್ ಜಾಸ್ತಿ ಮಾಡ್ತಾಯಿದ್ದೀನಿ.
ಎಷ್ಟಕ್ಕೆ ತಂದಿದ್ರಿ ನೀವು ತರ್ಬೇಕಾದ್ರೆ?
ಎರಡು ಲಕ್ಷಕ್ಕೆ ಎರಡೂವರೆ ಲಕ್ಷಕ್ಕೆ ಎಲ್ಲ ತೊಗೊಂಬಂದಿದ್ದೆ. ಒಂದು ಎಂಟರಿಂದ ಒಂಬತ್ತು ಪ್ರಾಣಿ ತೊಗೊಂಬಂದಿದ್ದೆ.
ಈಗ ನೀವು ಎಷ್ಟು ವರ್ಷ ತಂದ್ರಿ ಚಾಲು ಮಾಡಿ?
ಟೂ ತೌಸಂಡ್ ಟ್ವೆಂಟಿಯಿಂದ ಸ್ಟಾರ್ಟ್ ಮಾಡಿದ್ದೀನಿ ಇದು breeding farm.
ಹ್ಞೂ.
Two thousand nineteen ಎಂಡಿಂದ ಸ್ಟಾರ್ಟ್ ಮಾಡಿದ್ದೀನಿ.
ಈಗ ಲಾಭ ಎಷ್ಟಾಗೈತೆ ನಿಮ್ಗೆ, ಯಾವ ರೀತಿ ಆಗೈತೆ?
ನಾನೇನು ಹಾಕಿರೋ ಬಂಡವಾಳದಾಗ ನಾನು ಹೆಚ್ಚು ಕಡಿಮೆ ಒಂದು ಶೆಡ್ಡು ಎಲ್ಲ ಸೇರಿ ಒಂದು ನಾಲ್ಕರಿಂದ ಐದು ಲಕ್ಷ ರೂಪಾಯಿ ಹಾಕಿದ್ದೀನಿ. ಅದರಿಂದ ಸರಿ ಸುಮಾರು ರಿಟರ್ನ್ ಮಾಡ್ಕೊಂಡಿದ್ದೀನಿ. ಬಟ್ ನನಗೆ ಎವ್ರಿ ಇಯರ್ ಏನೂ ಇಲ್ಲ ಅಂದ್ರೆ ಒಂದು ನಾಲ್ಕರಿಂದ ಐದು ಲಕ್ಷ ರೂಪಾಯಿ ತಗೋತೀನಿ ಇದರಿಂದ.
ಹ್ಞೂ.
ಸಾಕು, ಒಂದು ಮೂವತ್ತು ಮೂವತ್ತೈದು ಸಾವಿರ ರೂಪಾಯಿ ಸ್ಯಾಲ್ರಿ ಬೀಳ್ತೈತಿ.
ನಿಮ್ಮ ಕಡೆ ಜಾಸ್ತಿ ಕಟ್ಟಿಂಗ್ ಹೋಗ್ತಾವ ಅಥವಾ ಬ್ರೀಡಿಂಗ್ ಹೋಗ್ತಾವ್ರಿ?
ಬ್ರೀಡಿಂಗ್ ಹೋಗಿದ್ದು, ಬ್ರೀಡಿಂಗೇ ಜಾಸ್ತಿ ನಾವು ಕೊಡೋದು ಜಾಸ್ತಿ. ಆಮೇಲೆ ಜಾಸ್ತಿ ಆದವು ಅಂತ ತಿಳ್ಕೊಂಡು ಅದನ್ನ ಮೇಯ್ಸೋದಕ್ಕಿಂತ ಕಟಿಂಗ್ ಕಳಿಸಿದ್ರೆ ಇನ್ನೂ ತೊಂದರೆ ಇಲ್ಲ. ಮತ್ತು ಫಿಮೇಲ್ ಅಂತೂ ನಾವು ಬ್ರೀಡಿಂಗ್ ಕೊಡ್ತೀವಿ. ಮೇಲ್ ಒಂದೊಳಗೆ ಇದ್ದು ಅಂದ್ರೆ ಅದನ್ನ ಕಟಿಂಗು ಸೇಲ್ ಮಾಡ್ತೀವಿ. ಬಟ್ ಹದಿನೈದರಿಂದ ಇಪ್ಪತ್ತು ಸಾವಿರಕ್ಕೆ ಸೇಲ್ ಮಾಡ್ತೀವಿ.
ಎಷ್ಟು ಹೆಣ್ಣು ಕುರಿಗೆ ರೀ ಟಗರ್ ಎಷ್ಟು ಇರ್ಬೇಕು ರೀ?
ಒಂದು ಟಗರು ಹೆಚ್ಚು ಕಡಿಮೆ ಒಂದು ಇಪ್ಪತ್ತೈದರಿಂದ ಮೂವತ್ತು ಕುರಿ ಮ್ಯಾನೇಜ್ ಮಾಡ್ತೀವಿ.
ಹ್ಞೂ, ಒಂದು ಟಗರ್.
ಐವತ್ತು ಮಾಡ್ತೈತಿ.
ಹ್ಞೂ.
ಯಾಕಂದ್ರೆ ಕುರಿ ಎವ್ರಿ ಟೈಮು ಎಲ್ಲ ಕುರಿನೂ ಎಟ್ ಎ ಟೈಮ್ ಕ್ರಾಸಿಂಗ್ ಬರಂಗಿಲ್ಲ, ಹಂತ ಹಂತವಾಗಿ ಬರ್ತಿರ್ತವೆ. ಒಂದು ಒಂದು ಟಗರು ಐವತ್ತು ಕುರಿನೂ ಮಾಡ್ಬೋದು.
ಅದ್ರ ಪ್ರೆಗ್ನೆನ್ಸಿ ಪೀರಿಯಡ್ ಎಷ್ಟು ರೀ, ಎಷ್ಟು ಮಂತ್ ಇರ್ತೈತಿ?
ಒನ್ ಫಿಫ್ಟಿ ಫೈವ್ ಡೇಸ್ ಅಂದರೆ ನೂರ ಐವತ್ತೈದು ಐದು ದಿನ, ಅಂದರೆ ಸರಿ ಸುಮಾರು ಐದು ಐದೂವರೆ ತಿಂಗಳು, ಐದು ತಿಂಗಳು ಐದು ದಿನ ಏನೋ, ಹಾಂ ಅಷ್ಟು ಅಷ್ಟು.
ಹ್ಞೂ. ಓಕೆ.
ಟೋಟಲಿ ಎರಡು ವರ್ಷಕ್ಕೆ ಮೂರು ಸರಿ ಮರಿ ಆಗ್ತಾವೆ.
ಎರಡು ವರ್ಷಕ್ಕೆ ಮೂರು ಸಲ ರೀ.
ಹಾಂ, ನಮ್ಮ ಲೋಕಲ್ ಕುರಿನೂ ಅಷ್ಟೇ ಆಗ್ತಾವೆ, ಈ ಕುರಿನೂ ಅಷ್ಟೇ ಆಗ್ತಾವೆ, ಸೇಮ್ ಸೇಮ್.
ಅಂದ್ರೆ ಸೇಮ್ ರೀ ಒಟ್ಟು ಲೋಕಲ್ಗೂ ಇದಕ್ಕೂ.
ಬಟ್ ಇವು ಮರಿ ಎಕ್ಸ್ಟ್ರಾ ಬರ್ತಿರ್ತಾವೆ.
ಈಗ ರೋಗ ರುಜಿನ ಹೊರಗಿನ ಕುರಿಗೆ ಜಾಸ್ತಿ ಬರ್ತಾವ ಅಂತೀರೋ ಏನು ಇವಕ್ಕೆ ಬರ್ತಾವಂತ?
ಇಲ್ಲ, ಹೊರಗಡೆ ಕುರಿಗೆ ಜಾಸ್ತಿ ರೋಗ.
ಹ್ಞೂ
ಯಾಕಂದ್ರೆ ವೈರಸ್ ಅವು ಮೇಯ್ದು ಹೋಗೋ ಜಾಗದಾಗ ಹೋಗಿ ಮೇಯೋದ್ರಿಂದ ವೈರಸ್ ಇಂಪೆಕ್ಟ್ ಆಗ್ತೈತಿ. ಇನ್ನು ಎರಡನೇದು ಏನಂತಂತಂದ್ರೆ ಕ್ಲೈಮೇಟ್ ಕರೆಕ್ಟ್ ಆಗಿರಂಗಿಲ್ಲ. ಈಗ ನಾನು ಎದ್ದ ಈಗ ಈಗ ಕೃಷಿ ಭೂಮಿ ಏನಾಗೈತಿ ಅಂತಂದ್ರೆ ಎಲ್ಲ ಫರ್ಟಿಲೈಸರ್ ಆಗಿಬಿಟ್ಟೈತಿ. ನಾನು ಎದ್ದು ಒಂದು ಬದುವಿಗೆ ಇನ್ನೊಂದು ಔಷಧಿ ಹೊಡೆದು, ಅವ್ನ ಎದ್ದು ಮತ್ತೊಂದು ಹೊಡೆದು, ಅದನ್ನ ತಿಂದ ಅವಕ್ಕೆ ರೋಗ ಇಲ್ಲದ ರೋಗನೂ ಎಕ್ಸ್ಟ್ರಾ ಬರಾಕತ್ಬಿಟ್ಟಾವ, ಗೊತ್ತಾಗಂಗಿಲ್ಲ. ಬಟ್ ಇಲ್ಲಿ ಹಂಗಿಲ್ಲ, ನಾವು ಒಂದೇ ಮೇವು ಹಾಕ್ತೀವಿ, ಒಂದೇ ನೀರು ಕುಡಿಸ್ತೀವಿ, ಒಂದೇ ಕ್ಲೈಮೇಟ್ ಒಳಗೆ ಇರ್ತಾವೆ. ನೈಂಟಿ ನೈನ್ ಪರ್ಸೆಂಟ್ ನನ್ನ ಪ್ರಕಾರ ರೋಗ ಬರಂಗಿಲ್ಲ.
ಮೇವು ಯಾವ ರೀತಿ ಕೊಡ್ತೀರಿ?
ಮೇವು ಒಂದು ಎರಡರಿಂದ ಮೂರು ಟೈಮ್ ಮೇವು ಕೊಡ್ತೀವಿ.
ಹ್ಞೂ ಏನೇ ಮೇವು ಕೊಡ್ತೀರಿ?
ಒಂದು ಇವಕ್ಕೆ ಒಣಮೇವು ಕಡ್ಲಿ ಹೊಟ್ಟು ಕೊಡ್ತೀವಿ, ಶೇಂಗಾ ಹೊಟ್ಟು ಕೊಡ್ತೀವಿ, ಆಮೇಲೆ ಸೈಲೇಜ್ ಮಾಡಿ ಇಟ್ಕೋತೀವಿ ನಾವು ರಸಮೇವನ್ನ. ಆಮೇಲೆ ನಮ್ಮ ಹೊಲದಾಗೆಲ್ಲ ಒಂದು ಮೂವತ್ತು ಗುಂಟೆ ಈ ಗಣೇಶ್ ಗವತ್ ಅಂತ ಮ- ಹೊಳೆ ಸೈಡ್ ಬೆಳೆಯುವಂಥ ಒಂದು ಹುಲ್ಲು ಇರ್ತೈತಿ, ಅದು ಒಂದು ಐದಾರು ನಮ್ನಿ ಹುಲ್ಲು ಮಾಡ್ಕೊಂಡು ಒನ್ ಟೈಮ್ ಒಣದು ಕೊಟ್ಟರೆ ಒನ್ ಟೈಮ್ ಹಸಿದು ಕೊಡ್ತೀವಿ. ಬಟ್ ಹಿಂಗೆ ಮಾಡ್ಬೇಕಂತ ಏನಿಲ್ಲ, ನಮಗೆ ಕಡಿಮೆ ಖರ್ಚು ಒಳಗೆ ನಮಗೆ ಯಾವ ರೀತಿ ಅನುಕೂಲ ಆಗ್ತದೆ ಆ ರೀತಿ ಮಾಡ್ಕೋಬೇಕು.
ಈಗ ನಾವು ಲೋಕಲ್ಗೆ ಇದಕ್ಕೆ ಕ್ರಾಸ್ ಮಾಡಿದಾಗ ಯಾವ ರೀತಿ ಮರಿ ಹೊಡ್ತಿದ್ದೀರಿ? ಏನ್ರಿ ಎಕ್ಸ್ಪೆರಿಮೆಂಟ್ ಅದು ಏನು ಮಾಡಿರೇನ್ರಿ?
ಹಾಂ, ಮಾಡಿದ್ವಿ ಮಾಡಿದ್ವಿ ಹಂಡ್ರೆಡ್ ಪರ್ಸೆಂಟ್.
ಹ್ಞೂ
ಅದು ನೀವು ಬೆಸ್ಟ್ ಕ್ವಶನ್.
ಹ್ಞೂ
ಲೋಕಲ್ ಕುರಿಗೆ ನಾರಿ ಸುವರ್ಣ ಟಗರ್ ಬಿಟ್ಕೊಂಡು ಹೋದ್ಮೇಲೆ ಬರುವಂಥ, ಈಗ ನಮ್ಮ ಅಡಿಗಳ ಕುರಿಗೆ ಮಾಡಿದ್ರೆ ಇನ್ನೂ ಬೆಟರ್.
ಹ್ಞೂ ಹ್ಞೂ
ಅದನ್ನ ಮಾಡೋದ್ರಿಂದ ಮರಿ ಗ್ರೋತ್ ಚೆನ್ನಾಗಿ ಬರ್ತೈತಿ.
ಹ್ಞೂ
ಆಮೇಲೆ ಕ್ರಾಸ್ ಬ್ರೀಡ್ ಆಗೋದ್ರಿಂದ ಇನ್ ಅದ್ರ ಬ್ಲಡ್ ಲೈನ್ ಚೇಂಜ್ ಆಗೋದ್ರಿಂದ ಮರಿ ವೇಟ್ ಗೇನ್ ಚೆನ್ನಾಗಿ ಬರ್ತೈತಿ.
ಅಂದ್ರೆ ನಾರಿ ಸುವರ್ಣ ಹುಡ್ತೈತೆ ಅಂತೀರಿ ನೀವು ಮುಂದಿನ?
ಈ, ಆ, ಅಲ್ಲ, F one F two F three generation ನಾರಿ ಸುವರ್ಣ ಬರ್ತೈತಿ. ಬಟ್ ನಾರಿ ಸುವರ್ಣ ಬರಲೇ ಹೋದ್ರು ನಮ್ಗೆ ಮರಿ ಎಕ್ಸ್ಟ್ರಾ ಬರೋ ಟೈಪ್ ಮಾಡ್ಕೋಬೋದು.
ಹ್ಞೂ ಹಾಂ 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 ಅಂದ್ರೆ ಎಕ್ಸ್ಟ್ರಾ ಮರಿ ಬರ್ತಾವ್ರಿ ಒಟ್ಟು.
ಬರ್ತಾವೆ ಬರ್ತಾವೆ. ಶೆಡ್ ಒಳಗೆ ಎಷ್ಟು ಮರಿ ಇರ್ತಾವಲ್ಲ ಅದು ಬೆನಿಫಿಟ್. ಬ್ರೀಡಿಂಗ್ ಫಾರ್ಮ್ ಒಳಗೆ ಮರಿ ಎಕ್ಸ್ಟ್ರಾ ಬಂದಟ್ಟು ಬೆನಿಫಿಟ್. ಹೊರಗಡೆ ಏನು ಮಾಡ್ತಾರೆ ಅವ್ರ, ಅಷ್ಟು ಕುರಿ ಅಷ್ಟು ಮರಿ ಇದ್ರೆ ಈಕ್ವಲ್ ಆಗಿಬಿಡ್ತೈತಿ, ಅವ್ರಿಗೆ ಹೆಚ್ಚಿಗೆ ಕೆಲಸ ಇರಂಗಿಲ್ಲ. ಬಟ್ ಇಲ್ಲಿ ಎಲ್ಲಿ ಕಡಿಮೆ ಕೆಲಸ ಒಳಗೆ ಜಾಸ್ತಿ ಬೆನಿಫಿಟ್.
ಈಗ ಎಲ್ಲರೂ ನಾರಿ ಜ ಮೊದಲು ಇರಲಿಲ್ಲ ನೀವು ತಂದಾಗ ಮೇ ಬಿ, ಈಗ ಎಲ್ಲರೂ ಜಾಸ್ತಿ ಹೆಚ್ಚಿನ ಹೆಚ್ಚು ನಾರಿ ಸುವರ್ಣ ಇದ ಮಾ ತರಾಕತ್ತಾರ್ರಿ.
ಹ್ಞೂ
ಇದಕ್ಕೆ ಫ್ಯೂಚರ್ ಐತೆ ಅಂತೀರಿ ಮುಂದೆ?
ಅದೇ ರೀ, ಇದು ತಿನ್ನೋ ಪ್ರಾಣಿ, ಇದು ಕೊನೆಗೂ ಮೀಟೆ, ಎಲ್ಲರೂ ಮಾಂಸನೇ ತಿನ್ನೋರು.
ಹ್ಞೂ
ಬಟ್ ಮೊದಲು ಮಾಂಸ ತಿನ್ನೋದಕ್ಕೂ ಈಗ ಈಗ ಮೊದಲೆಲ್ಲ ಈಗ ಕಟಿಂಗ್ ಮಾಡೋರು ಯಾರೋ ಒಬ್ರು ಹೋಗಿ ಕೇಳ್ರಿ, ಒಂದು ಮರಿ ಕಟ್ ಮಾಡಿದ್ರೆ ಅಂತಂದ್ರೆ ಅವತ್ತು ಒಂದು ಸುಮಾರು ಒಂದು ಮೂವತ್ತು ವರ್ಷ ಹಿಂದ್ಗಡೆ ಒಂದು ಮರಿ ಕಟ್ ಮಾಡಿದ್ರೆ ಒಂದು ಸಿಟಿ ಒಳಗೆ ಮೂರು ದಿನ ಆಗ್ತೈತೆ ಅದು ಮಾರಾಕ ಸ್ವಲ್ಪ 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 ಸ್ವಲ್ಪ. ಇವತ್ತು ಹಂಗಿಲ್ಲ, ಹತ್ತು ನಿಮಿಷ ಒಂದು ಮರಿ ಕಟಿಂಗ್ ಆಗಿ ಸೇಲ್ ಆಗ್ತಿರ್ತೈತಿ. ಯಾಕಂದ್ರೆ ತಿನ್ನೋರ್ ಸಂಖ್ಯೆ ಹೆಚ್ಚಾಗೈತಿ, ಮಾಡೋರ್ ಸಂಖ್ಯೆ ಕಡಿಮೆ ಆಗೈತಿ. ಏನೂ ತೊಂದರೆ ಇಲ್ಲ, ಮಾರುಕಟ್ಟೆದು ಏನೂ ತೊಂದರೆ ಇಲ್ಲ.
ಕರ್ನಾಟಕದೊಳಗೆ ಯಾವ ರೀತಿ ಐತ್ರಿ ಇದ್ರ ಮಾರ್ಕೆಟ್?
ಎಲ್ಲ ಎಲ್ಲ ಆಲ್ ಓವರ್ ಇಂಡಿಯಾದಾಗ ಎಲ್ಲರೂ ಹೆಂಗಾಗೈತಿ ಅಂತಂದ್ರೆ ಈಗ ಪ್ಯೂರ್ ವೆಜ್ ಕಡಿಮೆ ನಿಮಗೆ, ನಾನ್ ವೆಜ್ ತಿನ್ನೋರು ನೈಂಟಿ ಪರ್ಸೆಂಟ್ ಇದ್ದಾರೆ ಇವಾಗ. ಎಲ್ಲರೂ ನಾನ್ ವೆಜ್ ಪ್ರಿಯರೇ. ಅದರಿಂದ ಸಾಕೋರ್ ಸಂಖ್ಯೆ ಕಡಿಮೆ ಆಗತೈತಿ. ಬಟ್ ಇದು ಪ್ರಾಡಕ್ಟ್ ಆಗ್ತಾ ಇಲ್ಲ, ಅದಕ್ಕೆ ಎಷ್ಟು ಬೇಡಿಕೆ ಐತಿಲ್ಲ ಅಷ್ಟು ಪೂರೈಕೆ ಆಗ್ತಾ ಇಲ್ಲ.
ರೇಟ್ ಏನೈತ್ರಿ ಇದ್ರದ್ದು ಒಂದು ಕೆ ಜಿ ಮಾಂಸಕ್ಕೆ?
ಇವತ್ತು ನೋಡ್ರಿ, ನಮ್ಮ ಹಳ್ಳಿ ಒಳಗೆ ಏಳ್ನೂರು ರೂಪಾಯಿ ಕೆ ಜಿ ಸ್ಟಾರ್ಟ್ ಆಗೈತಿ. ಸಿಟಿ ಒಳಗೆ ಹೋದ್ರೆ ಒಂದು ಹೆಚ್ಚು ಕಡಿಮೆ ಬೋನ್ಲೆಸ್ ತೊಗೋಬೇಕಂತಂದ್ರೆ, ಜಸ್ಟ್ ಮೀಟ್ ತೊಗೋಬೇಕಂದ್ರೆ ಬೆಂಕ್ ಸೇಮ್ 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 ಸೇಮ್, ಏನೂ ತೊಂದರೆ ಇಲ್ಲ.
ಅಂದ್ರೆ ಲೋಕಲ್ಗೂ ಇದ್ರಿಗೂ ಸೇಮ್ ಏನ್ರಿ ಮಾಂಸ? ಮಾಂಸ ಸೇಮ್ ರೀ.
ಯಾಕಂದರೆ ಎಲ್ಲ ತಿನ್ನೋರು ಮಾಂಸನೇ ತಿಂತಾರೆ, ಅದೇನು ಎಕ್ಸ್ಟ್ರಾ ಅದ್ರೊಳಗೆ ಏನು ಎಕ್ಸ್ಟ್ರಾ ನಾವು ಇಷ್ಟು ಕೊಟ್ಟು ತಂದೀವಿ ಅದನ್ನ ಇಷ್ಟು ಕೊಡು ಅಂತಂದ್ರೆ ಯಾರೂ ಕೊಡಂಗಿಲ್ಲ.
ಹ್ಞೂ
ಏಳ್ನೂರು ರೂಪಾಯಿ ಈಗ ಲೋಕಲ್ ಒಳಗೆ ರೇಟ್ ಐತಿ. ಹೊರಗಡೆ ಮುಂಬೈ ಅಂತ ಸಿಟಿ ಒಳಗೆ ಹೋದ್ರೆ ಒಂದು ಸಾವಿರ ರೂಪಾಯಿ ಕೆ ಜಿ ಐತಿ. ಸರಿ ಸುಮಾರು ಏಳ್ನೂರು ಹಳ್ಳಿ ಒಳಗೆ ಮಾರೋದ್ರಿಂದ ಮುಂಬರೋ ದಿನ ಒಳಗೆ ಎಲ್ಲ ಕಡೆನೂ ಒಂದು ಸಾವಿರ ರೂಪಾಯಿ ಆಗ್ತೈತಿ.
ಅಂದ್ರೆ ಇದ್ರ ರೇಟ್ ಹೆಚ್ಚಿಗೆ ಆಗಿದ್ದು ಮಾಂಸ ಸಂಬಂಧ ಅಲ್ರಿ, ಮರಿ ಜಾಸ್ತಿ ಕೊಡ್ತೈತೆ ಅನ್ನೋ ಕಾರಣಕ್ಕೆ ರೀ. ಹ್ಞೂ
ಹಾಂ, ಹೌದು ಹೌದು. ಅಂದರೆ ರಿಯರ್ ಬ್ರೀಡ್ ಯಾವ್ದು ರಿಯರ್ ಇರ್ತೈತಲ್ಲ ಅದಕ್ಕೆ ರೇಟ್ ಎಕ್ಸ್ಟ್ರಾ ಇರ್ತೈತೆ ಯಾವಾಗಲೂ.
ಹ್ಞೂ ಇದಕ್ಕೆ ಒಟ್ಟು ಫ್ಯೂಚರ್ ಐತೆ ಅಂತೀರಿ ನೀವು?
ಹಾಂ, ಹಂಡ್ರೆಡ್ ಪರ್ಸೆಂಟ್. ಇವತ್ತು ಏನಾಗ್ತದೆ, ಲೇಬರ್ ಸಮಸ್ಯೆ ಆಗೈತೆ ಕುರಿ ಮೇಸೋರೊಳಗೆ, ರೋಗ ಜಾಸ್ತಿ ಆಗಿಬಿಟ್ಟೈತಿ. ನಮ್ಮ ಜನಾಂಗದವ್ರು ಅಂದ್ರೆ ಕುರುಬ ಜನಾಂಗದವ್ರು ಏನು ಮಾಡತ್ತಾರು, ಒಂದೊಂದು ಸಾವಿರ ಎರಡು ಸಾವಿರ ಕುರಿ ಸಾಕೋರು ಅವರೆಲ್ಲ ಒಂದು ಸಮಸ್ಯೆಗಳೊಳಗೆ ಸಿಕ್ಕಾಕೊಂಡು ಅದನ್ನೆಲ್ಲ ಮಾರಿಯಪ್ಪ ಒಂದು ಹತ್ತು ಗುಂಟೆ ಸಿಗ್ಲಪ್ಪ ಜಮೀನು, ಒಂದು ಅರ್ಧ ಎಕರೆ ಸಿಗ್ಲಿ ಅಂತ ಜಮೀನು ಕಡೆಗೆ ಬರತ್ತಾರೆ. ಬಟ್ ಈ ದಂಧೆ ಯಾರೂ ಮಾಡ್ತಾ ಇಲ್ಲ. ಅದು ನಮ್ಮ ದಂಧೆ ಇರೋದ್ರಿಂದ ಆ ರೀತಿ ಮಾಡೋಕೆ ಆಗದೆ ಹೋದ್ರು ಈ ರೀತಿ ಮಾಡ್ಕೊಂಡ್ರೆ ಹಂಡ್ರೆಡ್ ಪರ್ಸೆಂಟ್ ಲಾಭ ಐತಿ.
ಓಕೆ ಓಕೆ ಈಗ ನೀವು ಶೆಡ್ ಹಾಕ್ದಾಗ ರೀ ನಿಮಗೆ ಎದುರಾದ ಸವಾಲುಗಳೇನು ರೀ, ಪ್ರಾಬ್ಲಮ್ಸ್ ಏನು ಹುಟ್ಕೊಳ್ತಾವ್ರಿ ಇದು ಮಾಡ್ಬೇಕಾದ್ರೆ?
ಇಲ್ಲ, ಬೇಸಿಕ್ ಒಳಗೆ ನನಗಂತೂ ಇದ್ರೊಳಗೆ ಬಿಗ್ ಜೀರೋ ಅಂದ್ರೆ ನನಗೆ ಏನೂ ಗೊತ್ತಿರಲಿಲ್ಲ.
ಹ್ಞೂ
ನನ್ನ ನನ್ನ ಸಣ್ಣ ಸ್ಟೋರಿ ಹೇಳ್ಬೇಕಂತಂದ್ರೆ ನನಗೆ ಇದು ಬಂದಿರೋದು ಹೆಂಗಂತಂದ್ರೆ, ನಾನೊಂದು ನಮ್ಮ ಕುರಿ ಎಲ್ಲ ಇದ್ದು ತಿರ್ಗಾಡಕ್ಕೆ ಹಂಗೆ ನಮ್ಮ ಅಪ್ಪ ಎಲ್ಲ ಕುರುಬರು ಮೂಲತಃ.
ಅಂದ್ರೆ ನೀವು ಕುರುಬರಿ ಮೂಲತಃ? ಹ್ಞೂ
ನಮ್ಮ ಅಪ್ಪ ಎಲ್ಲ ಹೋದಾಗ ನನ್ನ ಮ್ಯಾರೇಜ್ ಗಿರೇಜ್ ಆಗಿ ಒಂದು ಟೈಮಲ್ಲಿ ಹೋದೆ. ಬಟ್ ಅಲ್ಲಿ ಈ ಲೋಕಲ್ ಕು ದಿನಗೂಲಿ ಮಾಡೋ ಹೆಣ್ಮಕ್ಳು ಒಂದು ಎರಡು ಟಗರು ಮರಿನ ಹಿಂದ್ಗಡೆ ಮೇಯ್ಸ್ಕೊಂಡು ತಿರ್ಗಾಡ್ತಿದ್ರು. ಅವಾಗ ನಂಗೆ ಥಾಟ್ಸ್ ಏನು ಅನಿಸ್ತು, ಇವರೆಲ್ಲ ಒಂದೆರಡು ಸಾಕ್ತಿರ್ತಾರೆ, ನಾ ಹೋಗಿ ನಮ್ಮ ಊರಾಗ ಯಾಕೆ ಒಂದು ಐದು ಹತ್ತು ಇಪ್ಪತ್ತು ಸಾಕ್ಬೇಡ ಅಂತ ಟಗರು ಮರಿ ಸ್ಟಾರ್ಟ್ ಮಾಡಿದೆ. ಅದರಿಂದ ತಿಳ್ಕೊಂತ ತಿಳ್ಕೊಂತ ಮುಂದೆ ಬಂದು ಇದು ಮಾಡಕಂತೆ ಟಗರು ಮರಿ ಸ್ಟಾಕಿದೆ.
ಮೊದಲು ಟಗರು ಮರಿ ಸಾಕ್ತಿದ್ರಿ? ಹ್ಞೂ ಹ್ಞೂ
ಆಮೇಲೆ ಬೇಸಿಕ್ ನಾನು ಅಲ್ಲಿ ಹೋಗಿ ನೋಡಲಿಲ್ಲ, ಇನ್ನೊಂದು ಯಾವುದಿಲ್ಲ. ಬಟ್ ನನಗೆ ಒಂಥರ ಹಿಂಗೆ ಒಂಥರ ಹುಚ್ಚು ಕನಸು ಟೈಪ್ ಥಾಟ್ಸ್ ಬಂತು, ಅದರಿಂದ ಸ್ಟಾರ್ಟ್ ಮಾಡಿದೆ.
ಮೊದಲು ಯಾರೂ ಜಾಸ್ತಿ ಮಾಡಿರಲಿಲ್ಲ ರೀ, ಬಟ್ ನಿಮಗೆ ನಂಬಿಕೆ ಹೆಂಗೆ ಹುಡ್ಕೋತ್ರಿ ಇದನ್ನ ಮಾಡ ಇದು ಮಾಡಿದ್ರೆ ಇದಾಕತ್ತ ಅಂತ ಹೇಳಿ ಲಾಭ?
ಇಲ್ಲ, ಈಗ ಅದ್ರೊಳಗೆ ಹೋದೆ, ಅದರಿಂದ ಲಾಭ ನಷ್ಟ ಆಯಿತು. ಆಮೇಲೆ ನನಗೇನು ಅನಿಸ್ತು, ಇದಕ್ಕೆ ಫ್ಯೂಚರ್ ಇದೆ.
ಹ್ಞೂ
ಈಗ ಇನ್ನು ಇನ್ನು ಬರೋ ಫ್ಯೂಚರ್ ಒಳಗೆ ಏನಂತಂದ್ರೆ ಕೃಷಿಗೆ ಏನು ಬೇಸಿಡದಲ್ಲ ಎಲ್ಲದಕ್ಕೂ ಒಂದು ಲೈಫ್ ಇದೆ ಅಂತ ಗೊತ್ತಾಯ್ತು ನನಗೆ.
ಓಕೆ.
ಅವಾಗ ನಾನು ಇದನ್ನು ಸ್ಟಾರ್ಟ್ ಮಾಡಿದೆ.
ಈಗ ಹೊಸದಾಗಿ ಇದ ಅಂತಲ್ರಿ, ಅಗ್ರಿಕಲ್ಚರ್ಗೆ ಬರೋರಿಗೆ ಏನು ಹೇಳಕ್ಕೆ ಹೇಳಕ್ಕೆ ಇಷ್ಟಪಡ್ತೀರಿ ನೀವು ಯುವಕರಿಗೆ?
ಈಗ ಏನಾಗಿದೆ, ಸುಮಾರು ಇಪ್ಪತ್ತು ವರ್ಷ ಹಿಂದ್ಗಡೆ ಒಳ್ಳೊಳ್ಳೆ ಟ್ಯಾಲೆಂಟ್ ಇರೋರು, ಇನ್ನು ಯಾರೋ ಇರೋರು, ಅವ್ರು ಯಾರೂ ಅಗ್ರಿಕಲ್ಚರಿಗೆ ಬರಲಿಲ್ಲ. ಅವರೆಲ್ಲ ಬೇರೆ ಬೇರೆ ಒಂದು ಕಂಪ್ನಿ ಉದ್ಧಾರ ಮಾಡಿದ್ರು, ಒಂದು ಗೌರ್ಮೆಂಟ್ ಜಾಬ್ ಇರೋ ಒಂದು ಆಫೀಸ್ ಉದ್ಧಾರ ಮಾಡಿದ್ರು. ಅವರೆಲ್ಲ ಅಲ್ಲಿ ಇಲ್ಲಿ ಹೋಗಿ ಅದನ್ನು ಬೆಳೆಸಿದ್ರು. ಬಟ್ ಕೃಷಿ ಬಡವಾಗಿ ಉಳಿತು. ಬಟ್ ಈ ನಾಲ್ಕರಿಂದ ಐದು ವರ್ಷ ಒಳಗೆ ಏನಾಗಿತ್ತು ಅಂತಂದ್ರೆ ಲಾಕ್ಡೌನ್ ಈ ಕಡೆಗೆ ಕೃಷಿ ಒಳಗೂ ಒಳ್ಳೆ ಒಳ್ಳೆ ಟ್ಯಾಲೆಂಟ್ ಇರೋ ಹುಡುಗರು ಬರತ್ತಾರೆ,
ಯಾಕೆ ಓದೋರು I T B T job ಬಿಟ್ಟು ಈ ಕಡೆ ಬರತ್ತಾರ ರೀ.
ಈ ಕಡೆ ಬರತ್ತಾರೆ. ಆಮೇಲೆ ಈಗ ಕೃಷಿಗೊಂದು ಚಿಗುರು ಬರತೈತಿ.
ಹ್ಞೂ
ಬಟ್ ಇನ್ನು ಬರೋ ಫ್ಯೂಚರ್ ಒಳಗೆ ಕೃಷಿ ಜೊತೆಗೆ ಬೇಸಿಡಿದಾವು ಒಂದು ಕೋಳಿ ಸಾಕಾಣಿಕೆ, ಹಂದಿ ಸಾಕಾಣಿಕೆ, ಟೋಟಲಿ ಮೀನು ಸಾಕಾಣಿಕೆ. ಅದಕ್ಕೆ ಬೇಸ್ಡ್ ಏನು ಬರ್ತಾವಲ್ಲ ಅದ್ರ ಬಗ್ಗೆ ಒಂದು ಸ್ವಲ್ಪ ಇನ್ಫಾರ್ಮೇಷನ್ ತೊಗೊಂಡು ಮಾಡಿದರೆ ಸುಮಾರು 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 ಸೋರ್ಸ್ ಅದಾವು.
ಹಿಂಗೆ ನೂರಾರು ಅದಾವ್ರಿ, ನೂರಾರು ಸೋರ್ಸ್ ಅದಾವ್ರಿ.
ಅವುಗಳ ಬಗ್ಗೆ ಇನ್ಫಾರ್ಮೇಷನ್ ತೊಗೊಂಡು ಕರೆಕ್ಟಾಗಿ ಫಸ್ಟ್ ಏನು ಮಾಡೋದು, ಸಣ್ಣ ಪ್ರಮಾಣದಾಗ ಮಾಡಿಕೊಂಡು ಅದರಿಂದೆಲ್ಲ ತಿಳ್ಕೊಂಡು ಮಾಡಿದ್ರೆ ಹಂಡ್ರೆಡ್ ಪರ್ಸೆಂಟ್ ಇಷ್ಟು ನೆಮ್ಮದಿ ಈ ಲೈಫು ಇನ್ನೊಂದು ಎದ್ರೊಳಗೂ ಸಿಗಂಗಿಲ್ಲ. ಕಡಿಮೆ ನಂದು education second P U C ಆಗಿದ್ರೆ Commerce.
ನಿಮ್ದು education? Second P U C.
ಹಾಂ, ಅದ್ರ ಮೇಲೆ ನನಗೆ ಇಂಟ್ರೆಸ್ಟ್ ಇರಲಿಲ್ಲ, ನಾನು ಹೋಗಲಿಲ್ಲ.
ಓಕೆ.
ನನಗೆ ಇದ್ರಾಗ ಇಂಟ್ರೆಸ್ಟ್ ಇತ್ತು, ಇದ್ರಾಗ ಬಂದೆ.
ಈಗ ಮರಿಗಳದ ಮಾರ್ಟಾಲಿಟಿ ರೇಟ್ ಅದು ಹೆಂಗೈತ್ರಿ ಈಗ?
ಮಾರ್ಟಲಿಟಿ ಅಂತಂದ್ರೆ ಹೆಂಗಿರ್ತೈತಿ, ಪ್ರೆಗ್ನೆನ್ಸಿ ಪೀರಿಯಡ್.
ಹ್ಞೂ ಹ್ಞೂ
ಈಗ ನಾವು ಜನರು ಹೆಂಗೆ, ಈಗ ಮನುಷ್ಯರು ಹೆಂಗಿರ್ತಾರಲ್ಲ, ಬಯಕೆಗಳು ಇರ್ತಾವೆ. ಆ ಕುರಿಗಳಿಗೂ ಪ್ರೆಗ್ನೆನ್ಸಿ ಟೈಮ್ಗಳು ಬಯಕೆಗಳು ಇರ್ತಾವೆ. ಅವಕ್ಕೆ ಏನು ಬೇಕು, ಕೈ ತಿಂಡಿ ಕೊಡಬೇಕಾಗ್ತೈತಿ, ಬೇಸಿಕ್ಕಾಗಿ ಏನು ಬೇಕಲ್ಲ ಸಣ್ಣ ಸಣ್ಣ ವ್ಯಾಕ್ಸಿನೇಷನ್ ಆಗಲಿ, ಅವೆಲ್ಲ ಕೊಡೋದ್ರಿಂದ ದಷ್ಟ ಪುಷ್ಟವಾಗಿ ಹೊಟ್ಟೆ ಒಳಗೆ ಬೆಳ್ಕೊಂಡ್ಬಿಡ್ತಾವೆ.
ಓಕೆ. ಹ್ಞೂ ಹ್ಞೂ
ಯಾಕಂದ್ರೆ ನಮ್ಮ ಟೈಮ್ಗೂ ಈಗ ನಾವು ಬೆ ನಾವೆಲ್ಲ ನಮ್ಮ ಮದರ್ ಹೊಟ್ಟೆಯಿಂದ ಬರಬೇಕಾದ್ರೆ ಎಷ್ಟೋ ಕೊರತೆ ಇದ್ದರೂ ಒಳ್ಳೆ ಫುಡ್ ಇತ್ತು. ಬಟ್ ಇವತ್ತೆಲ್ಲ ಮೆಡಿಸಿನ್ ಮ್ಯಾಗ ನಡೀತೈತಿ. ಇವು ಇವಕ್ಕೂ ಸಣ್ಣ ಪುಟ್ಟ ಮೆಡಿಸಿನ್ ಬೇಕಾಗ್ತೈತಿ. ಬಟ್ ಅದ್ರ ಬಯಕೆ ಈಡೇರ್ಸೋದ್ರಿಂದ ಮರಿ ದಷ್ಟ ಪುಷ್ಟವಾಗಿ ಬೆಳೆದು ಹೊರಗೆ ಬಂದ್ಮೇಲೆ ನೈಂಟಿ ನೈನ್ ಪರ್ಸೆಂಟ್ ಬದುಕ್ತಾವು. ಒನ್ ಪರ್ಸೆಂಟ್ ಏನಂತಂತಂದ್ರೆ ಉಸಿರುಗಟ್ಟು ಸಾಯುವಂಥ ಚಾನ್ಸಸ್ ಇರ್ತಾವೆ.
ಓಕೆ ಓಕೆ ಅಂದ್ರೆ ನೀವು ಮುಂದೆ ಇರ್ಬೇಕು ಒಟ್ಟು ನೈಟ್ ಅದು ಹಿಂಗೆ ಏನಾರ ಏನು?
ಮುಂದೆ ಇರ್ಬೇಕಾಗ್ತೈತೆ, ನಾವು ಇರ್ಬೇಕು ನೈಟ್ ಎಲ್ಲ.
ಹ್ಞೂ
ಯಾಕಂದ್ರೆ ಮರಿ ಬರೋ ಟೈಮ್ನಾಗ ಉಸಿರುಗಟ್ಟು ಸಾಯೋ ಚಾನ್ಸ್, ಅದನ್ನ ಬಿಟ್ಟರೆ ಏನೂ ಸಾಯಂಗಿಲ್ಲ.
ಹ್ಞೂ
ಹಾಂ, ಹೊರಗಡೆ ಬಂದ್ಮ್ಯಾಗ ಅದನ್ನ ಯಾವ ರೀತಿ ನೋಡ್ಕೋಬೇಕು ಅಷ್ಟು ನೋಡ್ಕೊಂಬಿಟ್ರೆ ಮುಗೀತು.
ಈಗ ಮೂರಕ್ಕಿಂತ ಹೆಚ್ಚಿಗೆ ಕೊಡ್ತಾವ್ರಿ ಇವು.
ಹ್ಞೂ
ಅವಾಗ ಏನಾರ ಪ್ರೆಗ್ನೆನ್ಸಿ ಒಳಗೆ ಏನಾರ ಪ್ರಾಬ್ಲಮ್ ರೀ ಹಿಂಗೇನು?
ಏನೂ ಇಲ್ಲ. ಅವಕ್ಕೆ ಈಗ ಮೂರು ಮರಿ ಕೊಡ್ತೈತೆ ಅಂತಂದ್ರೆ ಎಷ್ಟು ಮೇವು ಕೊಡ್ಬೇಕಲ್ಲ ಅಷ್ಟು ಕೊಡಲೇಬೇಕು, ಎಷ್ಟು ಕೈ ತಿಂಡಿ ಕೊಡ್ಬೇಕಲ್ಲ ಅಷ್ಟು ಕೊಡಲೇಬೇಕು. ಒಂದು ಕೊಡೋದನ್ನ ಮೂರು ಕೊಡ್ತೈತೆ ಅಂತಂದ್ರೆ ಮೂರು ದಿನ ಆ್ಯಡ್ ಮಾಡಿ ಕೊಡ್ತಿರ್ಬೇಕು ನಾವು, ಅವಾಗ ನಮ್ಗೆ ಎಕ್ಸ್ಟ್ರಾ ರಿಟರ್ನ್ ಸಿಗ್ತಿರ್ತದೆ.
ಒಂದು ಎವರೇಜ್ ಕುರಿ ರೀ ವೇಟ್ ಎಷ್ಟು ಬಾಳ್ತೈತೆ ರೀ?
ಹ್ಞೂ ವೇಟ್ ಹೆಚ್ಚು ಕಡಿಮೆ ನಾರಿ ಸುವರ್ಣ ನಲವತ್ತರಿಂದ ಐವತ್ತು ಕೆ ಜಿ ಬರ್ತೈತಿ.
ಹ್ಞೂ
ಅದ್ರ ಲೈಫ್ ಇರೋದು ಒಂದು ಹನ್ನೆರಡರಿಂದ ಹತ್ತರಿಂದ ಹನ್ನೆರಡು ವರ್ಷ ಮ್ಯಾನೇಜ್ಮೆಂಟಿಂಗ್ ಮೇಲೆ ಡಿಪೆಂಡ್ ಆಗ್ತಿತ್ತು. ಅದು ಹನ್ನೆರಡರಿಂದ ಅದನ್ನ ಹತ್ತರಿಂದ ಹನ್ನೆರಡು ವರ್ಷನಾಗ ವ ಎರಡು ವರ್ಷಕ್ಕೆ ಮೂರು ಸರಿ ಮರಿ ಹಾಕೋದ್ರಿಂದ ಸುಮಾರು ಮರಿ ಒಂದೇ ಕುರಿಯಿಂದ ಸುಮಾರು ಒಂದು ಇದು ಮಲ್ಟಿ ಮಾಡ್ಕೊತ ಹೋಗ್ಬೋದು. ಬಟ್ ಒನ್ ಟೈಮ್ ಇನ್ವೆಸ್ಟ್ಮೆಂಟ್ ಈ ಈ ಬಿಸ್ನೆಸ್.
ಹ್ಞೂ ಓಕೆ ಓಕೆ
ಬೇರೆ ಎಲ್ಲ ಬಿಸ್ನೆಸ್ ಕಂಪೇರ್ ಮಾಡಿ ನೀನು ನೀನು ಸುಮಾರು ಒಂದು ಯಾವ್ದಾರು ಒಂದು ವಸ್ತು ತಂದಿಟ್ಟೆ ಅದನ್ನು ಅದು ಮಾರ್ಜಿನ್ ತಗೊಂಡು ಮತ್ತೆ ಆ ವಸ್ತು ತಂದಿಡ್ಬೇಕು. ಬಟ್ ಇದು ಹಂಗಿಲ್ಲ. ಒಂದು ಟೈಮ್ ಒಂದು ಕುರಿ ತಂದು ಹಾಕಿದೆ ಅಂತಂದ್ರೆ ಅದಕ್ಕೆ ಒಂದು ಐದು ಸಾವಿರ ರೂಪಾಯಿ ಹತ್ತು ಸಾವಿರ ರೂಪಾಯಿ ಹಾಕಿದೆ ಅಂತಂದ್ರೆ ಅದರಿಂದ ನಿಂಗೆ ಎವ್ರಿ ಇಯರ್ ಹತ್ತು ಸಾವಿರ ಬರೋದು, ಅದ್ರ ಮಗಳಿಂದ ಒಂದು ಹತ್ತು ಸಾವಿರ ಬರೋದು, ಅದ್ರ ಮಗಳಿಂದ ಒಂದು ಇಪ್ಪತ್ತು ಸಾವಿರ ಬರೋದು.
ಒಮ್ಮೆ ಒಮ್ಮೆ ಹಾಕಿದ್ರೆ ಹ್ಞೂ
ಬಟ್ ನಿಂದು ಹೆಂಗೆ ಅಂತಂತಂದ್ರೆ ನಿನ್ನ ಬ್ಯಾಂಕ್ನಾಗ ಇಟ್ಟಿರೋ ದುಡ್ಡು ಒಂದು ಆರು ಹತ್ತು ವರ್ಷಕ್ಕೆ ಮಲ್ಟಿಪ್ಲೈ ಆಗ್ಬೋದು. ಬಟ್ ಇಲ್ಲಿ ಹಂಗಿಲ್ಲ, ಆರು ತಿಂಗಳದಾಗ ನಿಂದು ಮೂರು ಪಟ್ಟು ಬೆಳ್ಕೊಂಬಿಟ್ಟಿರ್ತದೆ. ಈ ರೀತಿ ಹೇಳ್ಬೋದು.
ಓಕೆ ಓಕೆ ಈಗ ಹೊಸದಾಗಿ ಮಾಡೋರು ತ ಕುರಿ ಅದು ಖರೀದಿ ಮಾಡೋರಿಗೆ ರೀ ಈಗ ಸ್ವಲ್ಪ ಕನ್ಫ್ಯೂಷನ್ ಇರ್ತೈತೆ ರೀ, ಅಂದ್ರೆ ಇದೇ ನಾರಿ ಸುವರ್ಣರು ಅಥವಾ ಹೆಂಗು ಅಂತೇಳಿ.
ಹ್ಞೂ ಹ್ಞೂ
ಅಂದ್ರೆ ಕೆಲವೊಂದಿಷ್ಟು ಜನ ಮೋಸನೂ ಮಾಡ್ತಿರ್ತಾರೆ ರೀ.
ಏ ಮಾಡಿದ್ದಾರೆ ಸುಮಾರು ಜನ ಮೋಸ ಮಾಡಿದರು, ಮೋಸ ಹೋಗಿದಾರು.
ಹ್ಞೂ ಹ್ಞೂ
ಬಟ್ ಇದ್ರ ಎಲ್ ಎಲ್ಲರೊಳಗೆ ಒಂದಿಷ್ಟು ಜನಕ್ಕೆ ಏನಿರ್ತದೆ, ನಂಬಿಕೆ ಪ್ರಾಣಿಗಳು ಇರ್ತಾರೆ, ನಂಬಿಕೆ ಜನ ಇರ್ತಾರೆ. ಬಟ್ ನಾವು ರೈತರು ಇರ್ತಾರೆ, ನಮ್ಮಂಥವ್ರು ಇರ್ತಾರೆ.
ಅಂದ್ರೆ ರೈತರ ಕಡೆ ತಗೋ ಅಂತ ಹೇಳ್ತೀರಿ ನೀವು.
ಹಾಂ ಹಾಂ ಯಾಕಂದರೆ ಅದನ್ನೇ ಬಿಸ್ನೆಸ್ ಮಾಡೋ ಬದುಕೋರಿಗೆ ಅದನ್ನ ಮೋಸನ ಮಾಡ್ತಿರ್ತಾರೆ. ನಾ ಎಷ್ಟೋ ಇದ ಅಂತಂದ್ರೆ ಮೋಸನ ಮಾಡ್ಬೇಕಂತ ನಿಂತವ್ರು ಏನೂ ಮಾಡಕ್ಕೆ ಬರಲ್ಲ. ಬಟ್ ಹೋಗ್ರಿ, ಅದು ಮರಿ ಹಾಕಿರೋದು ಇರ್ತೈತಿ ನೋಡ್ರಿ, ಅದ್ರ ಬ್ಲಡ್ ಲೈನ್ ಯಾವ್ದೈತಿ, ಅದ್ರ ಹಿನ್ ಅದ್ರ ಹಿಂದಿನ ತಾಯಿ ಯಾವ್ದೈತಿ, ಅದ್ರ ತಂದೆ ಯಾವ್ದೈತಿ, ಆ ರೀತಿ ಕೇಳ್ರಿ. ಅವ್ರ ಕಡೆ ಏನೋ ಒಂದು ಎರಡು ಎರಡು ಮರಿ ಹಾಕಿರೋ ಫೋಟೋ ಎಲ್ಲ ಇರ್ತಾವೆ, ಅದನ್ನ ವೀಕ್ಷಣೆ ಮಾಡಿರಿ, ಆ ರೀತಿ ನೀವು ತೊಗೊಳ್ರಿ. ಬಟ್ ಹೋಗಿ ಸಡನ್ನಾಗಿ ನಮ್ಗೆ ಬೇಕಂತೇಳಿ ಯಾರ ಹತ್ರನೂ ಪರ್ಚೇಸ್ ಮಾಡಬೇಡ್ರಿ.
ಓಕೆ ಓಕೆ ನಿಮ್ಗೆ ಕೇಳ್ಪಟ್ಟೆ ರೀ ನಿಮ್ಗೆ ಮೋಸ ಅದು ಆಗಿದ್ದು.
ಮೋಸ ಮಾಡಿದಾರೆ ಸುಮಾರು ಜನ ಅದಕ್ಕೆ. ಹಾಂ, ಮೋಸ ಆಗಿದೆ.
ಹ್ಞೂ
ಸೊ ನನಗೆ ಸ್ಟಾರ್ಟಿಂಗ್ ಒಳಗೆ ನನಗೂ ಒಂದು ಕಡೆ ಮೋಸ ಆಗಿತ್ತು, ಬಟ್ ನಾನು ಅದು ತೊಗೊಲಿಲ್ಲ. ನನಗೆ ಗೊತ್ತಾದ ತಕ್ಷಣ ಬಿಟ್ಟು ಬಂದು ಆಮೇಲೆ ಬೇರೆಯವ್ರ ಹತ್ರ ಹೋಗಿ ತೊಗೊಂಡೆ.
ಈಗ ನೀವು ಬ್ಲಡ್ ಲೈನ್ ಅಂದಾಗ ನಂಗೆ ನೆನಪಾತ್ರಿ, ಟಗರದು ಮ್ಯಾಗ ಮ್ಯಾಗ ಚೇಂಜ್ ಮಾಡ್ಕೊಂತಿರ್ಬೇಕನ್ ಹೆಂಗೆ ರೀ?
ಹ್ಞೂ ಹೌದೌದು, ಹಂಡ್ರೆಡ್ ಪರ್ಸೆಂಟ್. ಎರಡು ವರ್ಷಕ್ಕೆ ಒಂದ್ಸರಿ ಟಗರ್ ಚೇಂಜ್ ಮಾಡಬೇಕು. ನಮ್ಮ ಟಗರನ್ನೇ ಬಿಡಬಾರ್ದು, ಯಾಕಂದ್ರೆ ಇನ್ನು ಬ್ರೀಡಿಂಗ್ ಆಗೋ ಚಾನ್ಸಸ್ ಇರ್ತೈತಿ. ಈಗ ನಮ್ಮ ಹಾಂ ಈಗ ನಮ್ಮ ಈಗ ನಾವು ಜನ್ರ ಜನರ ಜನ್ರೇಷನ್ ಒಳಗೂ ನಾವು ಕಳ್ಳ ಬಳೆ ಒಳಗೆ ಮದುವೆ ಮಾಡ್ಕೊಂಡ್ರೆ ಎರಡೇ ಮಕ್ಕಳ ಹಂಗೆ ಹುಟ್ತಾವೆ ಹಿಂಗೆ ಹುಟ್ತಾವೆ.
ಓಕೆ ಓಕೆ ಸೇಮ್ ಇದ್ದಿದ್ದು ಬಿಡಬಾರ್ದು. ಹ್ಞೂ ಕಳ್ಳ ಬಳಿ ಮಾಡಿದ್ರೆ ಮಕ್ಕಳ ಹ್ಞೂ
ಬಟ್ ಇದ್ರೊಳಗೂ ಸೇಮ್ ಇರ್ತೈತಿ.
ಸೇಮ್ ಆಗುತ್ತೆ.
ಅದಕ್ಕೆ ಎರಡು ವರ್ಷಕ್ಕೆ ಒಂದ್ಸರಿ ಟಗರ್ ಚೇಂಜ್ ಮಾಡಬೇಕು. ಬೇರೆ ಫಾರ್ಮಿಂದ ನಮ್ಮ ಫಾರ್ಮಿಂದ ಅವ್ರು ಕೊಡೋದು, ಅವ್ರ ಫಾರ್ಮಿಂದ ನಮ್ಮ ಕಡೆ ತರೋದು. ಬಟ್ ಈ ಫಾರ್ಮ್ ಸಿಸ್ಟಮ್ ಹೆಂಗೈತೆ ಅಂತಂದ್ರೆ ಔಟ್ ಆಫ್ ಕಂಟ್ರಿ ಒಳಗೆ ಒಂದು ಇಪ್ಪತ್ತು ವರ್ಷದಿಂದ ಇದು ಬೆಳಕಿಗೆ ಬಂದೈತಿ. ಬಟ್ ಈ ನಮ್ಮ ಇದ್ರೊಳಗೆ ಈಗ ಒಂದು ಐದರಿಂದ ಹತ್ತು ವರ್ಷ ಒಳಗೆ ಬೆಳಕಿಗೆ ಬರುತ್ತೆ. ಅವ್ರೊಳಗೆ ಸುಮಾರು ಒಂದು ಐವತ್ತು ವರ್ಷದಿಂದಗಳೂ ಫಾರ್ಮ್ ಅದಾವೆ. ಬಟ್ ಇನ್ನು ಬರೋ ಫ್ಯೂಚರ್ ಒಳಗೆ ಎಲ್ಲವೂ ಫಾರ್ಮ್ ಆಗ್ತಾವೆ. ಯಾಕಂದ್ರೆ ಅದಕ್ಕೆ ಈಗ ಯಾರು ಮಾಡ್ತಿರಲ್ಲ ಅವ್ರಿಗೊಂದು ಮುಂದೆ ಒಂದು ಲೈಫ್ ಐತೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಈಗ ನೀವು ನಾರಿ ಸುವರ್ಣ ಬಿಟ್ಟು ಈ ಕುರಿಗಳನ್ನ ಸಾಕಾಣಿಕೆ ಬಿಟ್ಟು ಮತ್ತೇನ್ರ ಬೇರೆ ವ್ಯವಸಾಯದು ಮಾಡ್ತೀರೇನ್ರಿ?
ಹ್ಞೂ ಏನಿಲ್ಲ, ನಾನು ಪ್ರೊಫೆಷ್ನಲ್ಲಿ ಸ್ವಲ್ಪ ಚಿಕ್ಕ ಸಣ್ಣ ಪುಟ್ಟ ಹೊಲದೊಳಗೆ ಅದು ಇದು ಹಾಕ್ಕೊಂಡು ಬೆಳೆದು ಕಬ್ಬು ಇಲ್ಲ, ಜಾಸ್ತಿನ ಜಾಸ್ತಿ ನಾವು ಇವಕ್ಕೆ ಮೇವು ಬೆಳಿತಿರ್ತೀವಿ.
ಹೊಲದೊಳಗೆ ಯಾವ ರೀತಿ ಬೆಳೆ ಬೆಳಿತೀರಿ? ಹ್ಞೂ
ಇನ್ನೂ ಎಕ್ಸ್ಟ್ರಾ ಲ್ಯಾಂಡ್ ಇತ್ತಂದ್ರೆ ಅದರಿಂದ ಮೆಕ್ಕೆಜೋಳ ಬೆಳ್ಕೊತೀವಿ, ಮತ್ತು ಅದನ್ನೂ ಇಲ್ಲೇ ತಂದು ಹಾಕ್ತಿರ್ತೀವಿ. ಆಮೇಲೆ ಸರಿ ಸುಮಾರು ನನ್ಗೆ ನನಗೆ ಒಂದು ಎಕರೆ ಏನು ಇನ್ಕಮ್ ಐತ್ಲ, ಆ ಒಂದು ಎಕರೆ ಇನ್ಕಮ್ ನನ್ಗೆ ಗೊಬ್ಬರ ಒಳಗೆ ಬರ್ತಿರ್ತೈತಿ ಎವ್ರಿ ಇಯರ್.
ಹ್ಞೂ ಹ್ಞೂ ಗೊಬ್ಬರ ಏನು ಮಾರ್ತೀರೋ ಅಥವಾ ನೀವೆಲ್ಲ ಕೃಷಿಗೆ ಯೂಸ್ ಮಾಡ್ತೀರಿ?
ಆಮೇಲೆ ನನ್ನ ಕೃಷಿ ಇಲ್ಲ, ಇದನ್ನ ಮಾಡೋದ್ರಿಂದ ನಮ್ಮ ಕೃಷಿ ಏನಾಗ್ತೈತೆ ಅಂತಂದ್ರೆ ಈಗ ಒಂಥರ ಮಕ್ಳಿಗೆ ಎದೆ ಹಾಲು ಕೊಟ್ಟಾಗ ಯಾವ ಒಂದು ಇದು ಸಿಗ್ತೈತಿಲ್ಲ, ಹಂಗೆ ಭೂಮಿಗೆ ಇದು ಒಂದು ಇದು ಇದು ಈ ಗೊಬ್ಬರ ಆ ಹಂಡ್ರೆಡ್ ಪರ್ಸೆಂಟ್ ಅದ್ರೊಳಗೆ ಏನೂ ಸಂಶಯನೇ ಇಲ್ಲ.
ಓಕೆ, ಕುರಿ ಗೊಬ್ಬರ ಚಲೋ ಅಂತಂತಾರೆ ಮಂದಿ.
ಭೂಮಿ ಆಟೋಮೆಟಿಕ್ಕಾಗಿ ಸಾವಯವ ಪದ್ಧತಿಗೆ ಬಂದ್ಬಿಡ್ತೈತಿ. ಇವತ್ತು ಏನಾಗೈತಿ ಅಂತಂತಂದ್ರೆ ಒಂದು ಚರ್ಗಿ ನೀರು ಇಲ್ಲಿ ಹಾಕಿದ್ರಂತಂದ್ರೆ ಅಲ್ಲಿ ಹೋಗತ್ತೈತಿ, ಯಾಕಂದ್ರೆ ಭೂಮಿ ಗಟ್ಟಾಗಿಬಿಟ್ಟೈತಿ. ಬಟ್ ಮೊದ್ಲು ಹಿಂಗೆಲ್ಲ ಇರಲಿಲ್ಲ, ಇಲ್ಲಿ ಹಾಕಿದ್ರೆ ಇಲ್ಲೇ ಹೂ ಥರ ಅರಳ್ತಿತ್ತು. ಜನ ಅದನ್ನ ಏನು ಮಾಡ್ಯಾರ, ದುಡ್ಡಿನ ಆಸೆಗೆ ಕೊಲ್ಲಾಕತ್ತಾರ ಭೂಮಿನ. ಈ ರೀತಿ ಮಾಡಿ ತಮ್ಮ ಭೂಮಿ ಆದ್ರೂ ತಾವು ಉಳಿಸ್ಕೋಬೋದು ಮುಂಬರುವ ಮಕ್ಕಳ ಸಲುವಾಗಿ.
ಈಗ ನೀವು ಸಂಚಾರಿ ಕುರುಬರು ಅದಿರಿ ಅಂತ ಕೇಳ್ಪಟ್ಟೇರಿ.
ಹ್ಞೂ
ಅಂದ್ರೆ ಸಂಚಾರಿ ಅಲ್ಲಿ ಕಷ್ಟ ಸುಖಗಳಿಗೂ ಇಲ್ಲಿಂದಕ್ಕೂ ಏನು ವ್ಯತ್ಯಾಸ ಅನ್ಸೈತ್ರಿ ನಿಮ್ಗೆ?
ಹ್ಞೂ
ಅಲ್ಲಿ ಯಾವ ರೀತಿ ಇರ್ತೈತ್ರಿ?
ಅಲ್ಲಿ ಊರು ಬಿಟ್ಟು ಊರಿಗೆ ಹೋಗ್ಬೇಕು, ಇನ್ನೊಬ್ರು ಯಾರಂದ್ರು ಅನ್ಸ್ಕೋಬೇಕು.
ಹ್ಞೂ
ಆಮೇಲೆ ಮಳೆ ಸುಮಾರು ಈ ರೀತಿ ಮಳೆಗಾಲ ಹೆಚ್ಚಾಗ್ತೈತಿ, ಒಮ್ಮೆ ಬಿಸಿಲು ಜಾಸ್ತಿ ಇರ್ತೈತಿ, ಒಂದು ಸರಿ ಏನಾಗ್ತೈತಿ ರೋಗ ಜಾಸ್ತಿ ಆಗ್ತಿರ್ತೈತಿ. ಅಲ್ಲೂ ಲಾಭ ಐತಿ, ಇಲ್ಲ ಅಂತಿಲ್ಲ. ಬಟ್ ಅಲ್ಲಿ ಒಬ್ರು ಮಾಡೋ ಕೆಲಸ ಆರು ಜನ ಮಾಡಬೇಕು, ಬಟ್ ಇಲ್ಲಿ ಒಬ್ರು ಮಾಡ್ಬೋದು, ಅಲ್ಲೇ ಮಾಡಬೇಕು.
ಹ್ಞೂ ಓಕೆ, ಅಂದ್ರೆ ಮನೆ ಮಂದಿ ಎಲ್ಲ ಹೋಗಿ ಹೋಗಿರ್ತಾರೆ ಹೋಗಿರ್ತಾರೆ ತೊಗೊಂಡು.
ಇಡೀ ಜೀವನನ ಒಂದು ಖುಷಿ ಅನ್ನೋದಿಲ್ಲ, ಒಂದು ಎಂಜಾಯ್ಮೆಂಟ್ ಅನ್ನೋದಿಲ್ಲ.
ಹ್ಞೂ
ದುಡ್ಡು ಬರ್ತೈತಿ ಹಂಡ್ರೆಡ್ ಪರ್ಸೆಂಟ್, ನೋ ನಾ ಇಲ್ಲ ಅಂತ ಹೇಳಂಗಿಲ್ಲ. ಬಟ್ ತಮಗೆ ಇಲ್ಲಿ ಏನು ಸ್ಯಾಟಿಸ್ಫೈ, ಕಣ್ ತುಂಬ ನಿದ್ದೆ ಆಗಂಗಿಲ್ಲ ಒಂದೇದು ಕಳ್ಳ ಇಲ್ಲ, ನಾನು ಯಾವತ್ತೂ ಕುರಿ ಕಾದಿಲ್ಲ, ನಮ್ಮ ಅಪ್ಪ ಎಲ್ಲ ನೋಡಿ ಬೆಳೆದಿನ, ನಮ್ಮ ಅಪ್ಪ ಎಲ್ಲ ಮಾಡೋದೆಲ್ಲ ನೋಡಿ ಬೆಳೆದಿನಿ.
ಯಾಕಂದ್ರೆ ನೀವು ಮೊದಲು ಮಾಡಿ ಬಂದಿರಿ ಅವನ್ನೆಲ್ಲ, ಹೌದಿಲ್ಲ ರೀ? ಹಾಂ ಹಾಂ ಹಾಂ
ಕಳ್ಳರ ಹಾವಳಿ ಜಾಸ್ತಿ ಇರ್ತೈತಿ. ಆಮೇಲೆ ಈ ಒಂದು ಬಿಟ್ಟು ಒಂದು ಊರು ಬಿಟ್ಟು ಮತ್ತೊಂದು ಊರಿಗೆ ಹೋದ್ರೆ ಅಲ್ಲಿ ಲೋಕಲ್ ಜನ ಟಾರ್ಚರ್ ಇರ್ತೈತಿ.
ಓಕೆ,
ಈ ಎಲ್ಲದರ ನಡುವೆ ನಾವು ಭಾಳ ಮಾಡೋದು ಬೇಡಪ್ಪ, ಕಡಿಮೆ ಮಾಡ್ಕೊಂಡು ನೆಮ್ಮದಿಯಿಂದ ಬದುಕ್ತೀವಿ ಅಂದ್ರೆ ಈ ರೀತಿ ಮಾಡಿರಿ ಹಂಡ್ರೆಡ್ ಪರ್ಸೆಂಟ್.
ಬಟ್ ಪ್ರಾಫಿಟ್ ಐತೆ ಅಂತೀರಿ, ಇದ್ರೊಳಗೆ ಫ್ಯೂಚರ್ ಐತ್ರಿ.
ಹಾಂ, ಬೇಸಿಕ್ ಒಂದು ವರ್ಷ ಎರಡು ವರ್ಷ ಯಾರಿಗೂ ಪ್ರಾಫಿಟ್ ಸಿಗಂಗಿಲ್ಲ ಯಾವುದೇ ಬಿಸ್ನೆಸ್ ಅಂತ ತಿಳ್ಕೊರಿ.
ಹ್ಞೂ
ನಾವು ಇಪ್ಪತ್ತು ವರ್ಷ ಓದಿ ಒಂದು ಜಾಬ್ ಮಾಡ್ಬೇಕಂದ್ರೆ ನಮ್ಗೆ ಈಗ ಹತ್ತು ಸಾವಿರ ಕೊಡ್ತಿರ್ತಾರೆ. ಆ ಹತ್ತು ಸಾವಿರ ಇವತ್ತು ನಮ್ಮ ಹೆಂಡ್ರಿಗೆ ಚ ಪೌಡರ್ ಲಿಪ್ಸ್ಟಿಕ್ಕು ಆಗ್ತಾ ಇಲ್ಲ, ನಾ ಇರೋದು ಹೇಳತ್ತೀನಿ.
ಎಸ್ ಎಸ್
ಅದಕ್ಕೆ ಇದಕ್ಕೂ ಮಾಡ್ಬೇಕಂದ್ರೆ ಒಂದು ಎರಡು ವರ್ಷ ಟೈಮ್ ಹತ್ತೈತಿ, ಒಂದೂವರೆ ಎರಡು ವರ್ಷ ಕಳಿಬೇಕಾಗ್ತೈತಿ, ಆಮೇಲೆ ತಾಳ್ಮೆ ಬೇಕಾಗ್ತೈತಿ. ಮುಂಬರೋ ದಿನ ಒಳಗೆ ಆಟೋಮೆಟಿಕ್ ನೀವು ಒಂದು ಗುರುವಾಗಿ ಬೆಳೆದು ನಿಂದಿರ್ತೀರಿ, ಅವಾಗ ಲಾಭ ಸಿಗ್ತೈತಿ.
ಈಗ ಕೊನೆಯದಾಗಿ ರೀ, ನಮ್ಮ ಆಡಿಯನ್ಸಿಗೆ ರೀ, ಕೃಷಿ ಮಾಡೋರಿಗೆ ಅಥವಾ ಇನ್ನಿತರ ಈ ಸಾಕಾಕ ಕೃಷಿ ಅಥವಾ ಕುರಿ ನಿರ್ವಹಣೆ ಮಾಡೋರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಹ್ಞೂ ಹಾಂ, ಭಾಳ ದಿನ ಬದುಕಬೇಕು, ನೆಮ್ಮದಿಯಾಗಿ ಬದುಕಬೇಕು ಅಂತ ಯಾರಾದರೂ ವಿಚಾರ ಇದ್ದರೆ ಈ ಟ್ರಾಫಿಕ್ ಜೀವನ ಸಿಗದೇ ಇರೋದಕ್ಕೆ ಬೆನ್ನು ಹತ್ತೋದ್ರ ಬದಲು ಈ ರೀತಿ ಬರ್ರಿ. ತಮ್ಮ ಜಮೀನು ಇರ್ತಾವಲ್ಲ ಅಲ್ಲೇ ಹೋಗ್ರಿ. ಒಂದು ಸಣ್ಣ ಈಗ ಏನಾಗ್ತೈತಿ, ಅಲ್ಲಿ ಹೋಗಿ ಒಂದಿಷ್ಟು ತಿಳ್ಕೊಂಡು ಮಾಡಿ ಆರಾಮಾಗಿ ಇಂಥ ಕೆಲಸ ಮಾಡ್ಕೊಂಡು ಇದ್ರಿ ಅಂತಂದ್ರೆ ನಿಮ್ಗೆ ಬೆನಿಫಿಟ್ ಕಡಿಮೆ ಸಿಗಲಿ, ಲಾಭ ಕಡಿಮೆ ಸಿಗಲಿ, ಬಟ್ ಅದರಿಂದ ನಿಮ್ಮ ಆರೋಗ್ಯ, ಆಮೇಲೆ ನಿಮ್ಮ ಒಂದು ನೆಮ್ಮದಿ, ಇದನ್ನ ಎಷ್ಟು ಇಷ್ಟು ದುಡ್ಡು ಕೊಟ್ಟರು ಸಿಗಂಗಿಲ್ಲ ನಿಮ್ಗೆ ಅಂತ ಹೇಳಕ್ಕೆ ಇಷ್ಟ.
ಅಂದ್ರೆ ಇದರಿಂದ ಸ್ಟಾ ಸ್ಟಾರ್ಟಿಂಗ್ ಒಳಗೆ ಸ್ವಲ್ಪ ಲಾಸ್ ಆಗ್ತೈತಿ ಹೆಂಗೆ ರೀ?
ಲಾಸ್ ಇಲ್ಲ, ಅವ್ರಿಗೆ ಮಾಹಿತಿನೇ ಇರಂಗಿಲ್ಲ.
ಹಾಂ, ಸ್ಟಾರ್ಟಿಂಗ್ ಒಳಗೆ. ಹಾಂ ಹಾಂ
ಇದಲ್ಲ ಯಾವುದ್ರೊಳಗೂ ಮಾಹಿತಿ ಯಾರಿಗೂ ಇರಂಗಿಲ್ಲ. ಹೋಗ್ತಾ ಹೋಗ್ತಾ ಸ್ವಲ್ಪ ಸ್ವಲ್ಪ ಆಮೇಲೆ ಒಂದು ಎರಡು ಮೂರು ದಿನದಾಗ ಕಲ್ತು ಬಿಡ್ಬೋದು, ಏನು ದೊಡ್ಡ ವಿಷಯ ಅಲ್ಲ ಇದು.
ಅಂದ್ರೆ ಬೇಸಿಕಲಿ ಯಾವ ರೋಗಗಳು ಬರ್ತಿರ್ತಾವ್ರಿ ಇದಕ್ಕೆ?
ಇದಕ್ಕೆ ರೋಗ ಏನು ಬರಂಗಿಲ್ಲ.
ಹ್ಞೂ
ಅವ್ರಿಗೆ ಏನಂತಂದ್ರೆ ಆ ಯಾವ ಟೈಮ್ಗೆ ಏನು ಹಾಕಬೇಕು, ಎಷ್ಟು ಹಾಕಬೇಕು ಅನ್ನೋದು ಗೊತ್ತಿರಂಗಿಲ್ಲ ಅವ್ರಿಗೆ. ಮೇವು ಹಾಕೋದು ಪದ್ಧತಿ ಗೊತ್ತಿರಂಗಿಲ್ಲ. ಅದನ್ನೆಲ್ಲ ಎರಡು ಮೂರು ದಿನ ಬೇರೆಯವ್ರ ಹತ್ರ ಹೋಗಿ ಶೆಡ್ನ್ಯಾಗ ಹೋಗಿ ನೋಡಿ ತಿಳ್ಕೊಂಡು ಕಲ್ತು ಮಾಡಿದ್ರೆ ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್ ಆಗ ಆಗ್ತಾರೆ ಅಂತೇಳಿ.
ಅಂದ್ರೆ ನಾ ಏನು ಕೇಳಿ ಗೊತ್ತೇನು ರೀ, ಈಗ ಕೆಲವೊಂದಿಷ್ಟು ಜಡ್ ಬರ್ತಿರ್ತಾವೆ ರೀ, ಅವ್ರಿಗೆ ಗೊತ್ತಾಗಲ್ಲ ರೀ ಅದು ಏನು ಬಂದೈತೆ ಅಂತ ಹೇಳ್ರಿ.
ಹ್ಞೂ ಹ್ಞೂ ಅಬ್ಸರ್ವೇಷನ್ ದಿನಾಲೂ ಅಬ್ಸರ್ವೇಷನ್ ಹೆಂಗಿರ್ಬೇಕಂತಂದ್ರೆ ಯಾವ ಮೇಯ್ತಿರ್ತಾವೆ ಯಾವ ಇಲ್ಲ ಅಂತ ನೋಡ್ಬೇಕು.
ಹಾಂ,
ಅದ್ರೊಳಗೆ ಏನಾಗ್ತೈತಿ, ಡೈಜೆಷನ್ ಪ್ರಾಬ್ಲಮ್ ಆಗಿ ಒಂದು ಹೊಟ್ಟೆ ಉಬ್ಬು ಕೂತಿರ್ತಾವೆ, ಅವು ಸೈಡ್ ಹೋಗಿ ನಿಂದಿರ್ತಾವೆ. ಸಣ್ಣ ಪುಟ್ಟ ಜ್ವರ ಬಂದಿರ್ತಾವೆ, ಅವಕ್ಕೆ ಆ್ಯಂಟಿಬಯೋಟಿಕ್ ಇಂಜೆಕ್ಷನ್ ಇರ್ತಾವೆ, ಅವನ್ನಷ್ಟು ಕೊಡಬೇಕು. ಹೋಗಿ ಜ್ವರ ಚೆಕ್ ಮಾಡಬೇಕು. ಕೆಮ್ಮ ಶೀತ ನೆಗಡಿ ಅಂತೂ ಬರ್ತಿರ್ತಾವೆ ಕ್ಲೈಮೇಟ್ ಚೇಂಜ್ ಆದ ಟೈಮ್ನಾಗ, ಅವತ್ತಷ್ಟು ಮಾಡಬೇಕು. ಇಯರ್ಲಿ ನಾಲ್ಕು ವ್ಯಾಕ್ಸಿನ್ ಮಾಡ್ಕೊಂಬಿಟ್ರೆ ಮುಗೀತು.
ಇಯರ್ಲಿ ನಾಲ್ಕು ಮಾಡ್ಬೇಕು ರೀ.
ಹಾಂ, E T H S P P R ಅಂತೇಳಿ ಅವನ್ನಷ್ಟು ಮಾಡಿದ್ರೆ ಮುಗೀತು.
ಈಗ ಹೊಸದಾಗಿ ರೀ ಇದರ ನಿರ್ವಹಣೆ ಮಾಡೋರ್ಗೆ ರೀ ಲೋ ಬಜೆಟ್ ಒಳಗೆ ಯಾವ ರೀತಿ ಶೆಡ್ ಮಾಡ್ಬೇಕಂತ ನೀವು ಸಜೆಷನ್ ಮಾಡ್ತೀರಿ?
ಹ್ಞೂ ಹ್ಞೂ ಲೋ ಬಜೆಟ್ ಅಂತಂತಂದ್ರೆ ಈಗ ಹೆಂಗೆ ಆಗ್ತೈತಿ ಅಂತಂದ್ರೆ ಜಾಸ್ತಿನ ಜಾಸ್ತಿ ಕೆಬ್ಬಿಣಕ್ಕೆ ಒತ್ತು ಕೊಡಬೇಡ್ರಿ. ಈಗ ಫ್ಲೋರಿಂಗ್ ಏನು ಫ್ಲೋರಿಂಗ್ ಮಾಡ್ತಿರಲ್ಲ, ಶೆಡ್ ಏನು ಬಿಡಿ ಮ್ಯಾಲೆ ಹಾಕ್ಸ್ರಿ.
ಓಕೆ, ಫ್ಲೋರಿಂಗ್ ಮಾಡ್ಬೇಕಾದ್ರೆ
ಈಗ ಸಿಮೆಂಟ್ ಪೋಲ್ ಸಿಗ್ತಾವೆ, ಆ ಪೋಲ್ ಹಾಕಿ ಮ್ಯಾಲೆ ಸಿಮೆಂಟ್ ಪತ್ರೆ ಹಾಕಿ ಕಡಿಮೆ ಬಜೆಟ್ ಒಳಗೆ ಶೆಡ್ ಮಾಡ್ಕೊಂಡು ಫ್ಲೋರಿಂಗ್ ಏನು ಮಾಡ್ತಿರಲ್ಲ ಆಲ್ಮೋಸ್ಟ್ ಆಲ್ ಅದ್ರೊಳಗೆ ಕೆಬ್ಬಣ ಟಚ್ ಮಾಡಿಬಿಡ್ರಿ. ಯಾಕಂದ್ರೆ ಕೆಬ್ಬಣ ಈ ಹೊಯೋ ಉಚ್ಚಿಯಿಂದ ತುಕ್ಕು ಹಿಡಿದು ಬಿಡ್ತಾವೆ, ಆಲ್ ಅವಕ್ಕೆ ಲೈಫ್ ಇಲ್ಲ.
ಓಕೆ ಓಕೆ,
ಕಟ್ಟಿಗೆ ಹಾಕೋದ್ರಿಂದ ದಿನದಿಂದ ದಿನಕ್ಕೆ ಅವು ಬಲಿಷ್ಠ ಹಾಕಿ ಚಾಲು ಆಗ್ತಾವೆ. ಉಚ್ಚಿ ನೆನೆದು ಹಾಕಿ ಅದ್ರೊಳಗೆ ಮ ಗಟ್ಟಿ ಆಗ್ತಾವೆ.
ಎಕ್ಕಿ ಪಕ್ಕಿ ಬಿದ್ದಿರಿ. ಹ್ಞೂ ಹ್ಞೂ
ಇನ್ನೊಂದು ಸ್ವಲ್ಪ ಇನ್ವೆಸ್ಟ್ಮೆಂಟ್ ಮಾಡ್ತೇನೆ ಅಂತಂದ್ರೆ ಈಗ ಪ್ಲಾಸ್ಟಿಕ್ ಬಂದವು, ಬಟ್ ನ್ಯಾಚುರಲ್ ಆಗಿ ಇದ್ದದ್ದು ಬೆಸ್ಟ್ ಅನ್ಸುತ್ತೆ, ಕಟ್ಟಿಗೆಯಿಂದ ಮಾಡಿದ್ದು ಬೆಸ್ಟ್. ಯಾಕಂದ್ರೆ ನೆಲ ನೆಲ ಏನು ಫೀಲಿಂಗ್ ಕೊಡ್ತೈತಲ್ಲ ಅದು ಕಟ್ಟಿಗೆ ಕೊಡ್ತಿರ್ತೈತಿ, ಬೆಸ್ಟ್ ಅಂತ ಹೇಳಿ.
ಈಗ ನೀವು ಫಾಡರ್ ಹಾಕಾಕ್ರಿ ಯಾವ ರೀತಿ ಮಾಡ್ಕೊಂಡ್ರಿ ಇವನು?
ಇದು ಅಗ್ದಿ ಚೀಪ್. ಇಲ್ಲಿ ಪೈಪಿಂಗ್ ಹಾಕ್ಬೇಕಂತಂದ್ರೆ ಭಾಳ ದುಡ್ಡು ಹೋಗ್ತೈತಿ. ನಾ ಏನು ಮಾಡಿದೆನು, ಕೆಮಿಕಲ್ ಬ್ಯಾರಲ್ ಸಿಗ್ತಾವೆ ಸಣ್ಣ ಪುಟ್ಟ ಸೈಜ್ದು, ಆ ಬ್ಯಾರಲ್ ತಂದು ಕಟಿಂಗ್ ಮಾಡಿ ಮಾಡ್ಕೊಂಡಿದ್ದೀನಿ ಕಡಿಮೆ ಹೆಚ್ಚು.
ಈ ಆ್ಯಂಗಲಿನ ಸೈಜ್ ಎಷ್ಟೈತ್ರಿ ಇದ್ರ?
ಇದೊಂದು ಮೇವು ತಿನ್ನಕ್ಕೆ ಒಂದು ಆರು ಇಂಚ್ ಇಟ್ಕೋಬೇಕು ಹೈಟ್ ಅಷ್ಟೇ.
ಹಾಂ ಹಾಂ ಓಕೆ.
ಅಂದ್ರೆ ಆಯಾ ಸೈಜ್, ಚಿಕ್ಕ ಮರಿಗಳಿಗೆ ಬೇರೆ, ದೊಡ್ಡ ಕುರಿಗೆ ಬೇರೆ, ಸಣ್ಣ ಮರಿಗೆ ಬೇರೆ.
ಚಿಕ್ಕ ಮರಿಗೆ ಎಷ್ಟು ಇರ್ಬೇಕು ರೀ ಮತ್ತು ದೊಡ್ಡ ಕುರಿಗೆ ಎಷ್ಟು ಇರ್ಬೇಕು ರೀ?
ದೊಡ್ಡ ಕುರಿಗೂ ಒಂದು ಒಂದು ಹತ್ತರಿಂದ ಹನ್ನೆರಡು ಇಂಚ್ ಇರಬೇಕು, ಚಿಕ್ಕ ಮರಿಗಳು ಒಂದು ಎಂಟು ಇಂಚ್ ಇರಬೇಕು.
ಹ್ಞೂ
ಅದಕ್ಕಿಂತ ಚಿಕ್ಕ ಮರಿದು ಅಂತಂದ್ರೆ ಪ್ಲಾಸ್ಟಿಕ್ ಪೈಪ್ ಅಡ್ಜಸ್ಟ್ ಮಾಡ್ಕೊಂಡು ನೀವು ಮಾಡ್ಕೋಬೇಕು.
ಅಂದ್ರೆ ಅಡ್ಡ ತಿಡ್ಡಿ ಮಾಡ್ರೆ ಮೇಯಾಕ ಸಮಸ್ಯೆ ಆಕೈತ್ರಿ, ಹೌದಿಲ್ಲ ರೀ?
ಹ್ಞೂ ಒಟ್ಟು ಅವಕ್ಕೆ ಕರೆಕ್ಟಾಗಿ ನೆಲದ ಮೇಲೆ ಏನು ಮೇಯ್ತಿ, ಯಾಕಂದ್ರೆ ಆಡು ಅಂತಂದ್ರೆ ಮ್ಯಾಲಿಂದ ತಿಂತಿರ್ತೈತಿ, ಕುರಿ ಅಂತಂದ್ರೆ ನೆಲ ಮೇವು ತಿಂತಿರ್ತೈತಿ. ಬಟ್ ಅವಕ್ಕೆ ನೆಲ ಮೇವು ಒಳಗೆ ಮೇಯತ್ತಿನ ಅನ್ನೋ ಫೀಲಿಂಗ್ ಇರ್ಬೇಕು ಆ ರೀತಿ.
ಅಂದ್ರೆ ನೀವು ಫ್ಯಾಕ್ಟ್ರಿ ಒಳಗೆ ಇದಾಗೋದು ಫೀಡಿಂಗ್ ಅದು ಮಾ ಹಾಕ್ತೀರೇನು ರೀ?
ಇಲ್ಲ ಇಲ್ಲ, ಓನಾಗಿ ನಾನೇ ಸುದ್ದ ಖುದ್ದಾಗಿ ಮೆಕ್ಕೆಜೋಳ ಬೆಳ್ಕೊಂಡು ಅದ್ರೊಳಗೆ ಶೇಂಗಾ ಹಿಂಡಿ ಆಮೇಲೆ ಸೋಯಾಬೀನ್ ಪೌಡ್ರು ಈ ರೀತಿ ಮಿಕ್ಸ್ ಮಾಡ್ಕೊಂಡು ಅವು ಖನಿಜಾಂಶಗಳನ್ನ ಸ್ವಲ್ಪ ಮಿಕ್ಸ್ ಮಾಡ್ಕೊಂಡು ನಾವು ಫೀಡ್ ರೆಡಿ ಮಾಡ್ತೀವಿ, ನಾವು ಮಾಡ್ತೀವಿ.
ಹಾಂ, ಅಂದ್ರೆ ನೀವೇ ತಯಾರು ಮಾಡ್ತೀರಿ.
ಯಾಕಂದರೆ ಬ್ರೀಡಿಂಗ್ ಫಾರ್ಮ್ಗೆ ಹೊರಗಡೆ ಫೀಡ್ ಹಾಕ ಹಾಕಕ್ಕೆ ನಡೆಯಂಗಿಲ್ಲ, ನಾವೇ ಸ್ವಂತ ಮಾಡ್ಕೋತೀವಿ.
ಕೊನೆಯದಾಗಿ ರೀ ನಮ್ಮ ಮಂದಿಗೆ ನಿಮ್ಮ ಅಡ್ರೆಸ್ ಎಲ್ಲಿ ಬರ್ತೈತೆ ಅಂತ ಹೇಳ್ಬಿಡ್ರಿ ಅಷ್ಟು.
ನಮ್ಮದು ಬೆಳಗಾವಿ ಜಿಲ್ಲಾ, ನಿಪ್ಪಾಣಿ ತಾಲೂಕು, ಒಂದು ಅಕ್ಕೋಳ ಅಂತ ಒಂದು ನಿ ಗ್ರಾಮ. ಅಲ್ಲೊಂದು ನಿಯರೆಸ್ಟ್ ನಿಪ್ಪಾಣಿಂದ ಇಂಚಲ್ಕರ್ಜಿ ಮೇನ್ ರೋಡ್ನ್ಯಾಗ ಹೋಗೋತ್ನಾಗ ಒಂದು ಸರ್ಕಲ್ ಐತಿ, ನಿಯರೆಸ್ಟ್ ಒಂದು ಟೂ ಹಂಡ್ರೆಡ್ ಮೀಟ್ರ್ದಾಗ ನಮ್ಮ ಫಾರ್ಮ್ ಐತಿ.
ಈಗ ಯಾರಿಗ್ಯಾರ ಕುರಿ ಅಥವಾ ಮರಿ ಬೇಕಾದ್ರೆ ನೀವು ಕೊಡ್ತೀರಿ, ಕಾಂಟ್ಯಾಕ್ಟ್ ನಂಬರ್ ಕೊಟ್ರೆ?
ಹಾಂ, ನಾನು ಕೊಡ್ತೀನಿ.
ಹ್ಞೂ
ನನ್ನ ಕಡೆ ಇಲ್ಲ ಅಂತಂತಂದ್ರೆ ಯಾರ ಹತ್ರ ಇದ್ರೆ ಅವ್ರಿಗೆ ಡೈರೆಕ್ಟ್ ಅವ್ರ ಕಾಂಟ್ಯಾಕ್ಟ್ ನಂಬರ್ ಮಾಡಿಸಿ ಅವ್ರ ಕಾಂಟ್ಯಾಕ್ಟ್ ಮಾಡಿ ಕೊಡ್ತೀನಿ. ಬಟ್ ಎಲ್ಲಿ ನಂಬಿಕೆ ಐತೆ ಅಲ್ಲಿ ನಾನು ಹೇಳ್ತೀನಿ.
ಓಕೆ ಓಕೆ
ಯಾಕಂದ್ರೆ ನಾನು ಒಬ್ಬ ರೈತ ಅದೀನಿ, ನನಗೂ ಏನು ಖುಷಿ ಐತಿ ಅಂತಂದ್ರೆ ಇವತ್ತಿನ ರೈತರು ರೈತರ ಮಕ್ಕಳು ಬೆಳಿಬೇಕು, ರೈತರು ಉಳಿಬೇಕು ಅನ್ನೋದು ಒಂದು ಆಸೆ.
ಓಕೆ ಓಕೆ
ರೈತರು ಈಕ್ವಲೆಂಟ್ ಯಾರು ಅದಾರ ಅಂತಂದ್ರೆ ಅವ್ನು ಸೈನಿಕ ಅಷ್ಟೇ. ಅದಕ್ಕೆ ರೈತ ಬೆಳಿಬೇಕು, ಯಾರೂ ಇಲ್ಲ ಯಾರೂ ಇಲ್ಲ.
ಉಳ್ಕೆದಾರ ಯಾರು ಇಲ್ಲ ಅಂತೀರಿ ನೀವು?
Thanks ರೀ, ನಿಮ್ಗೆ ನಮ್ಮ ಟ ನಮ್ಗೆ ಸಮಯ ಕೊಟ್ಟಿದ್ದಕ್ಕೆ thanks ರೀ.
ಓಕೆ, ನೀವು ಬಂದಿರೋದಕ್ಕೆ. ಆಮೇಲೆ ನಮ್ಮಿಂದ ನಮ್ಮ ಥರ ಇರೋರನ್ನ ರೈತರಿಗೆ ಒಂದು ಚಾನೆಲ್ ಮುಖಾಂತರ ಎಷ್ಟೋ ವಿದ್ಯೆಗಳು ಒಳಗಡೆ ಮುಚ್ಕೊಂತಿರ್ತವು, ಅದನ್ನೆಲ್ಲ ಜನಕ್ಕೆ ಒಂದು ಪ್ರದರ್ಶನ ಮಾಡ್ತಿರ್ತೀನಿ ಅಂತ ನಿಮ್ಮಂಥವ್ರಿಗೂ ಒಂದು thanks ಹೇಳಕ್ಕೆ ಇಷ್ಟಪಡ್ತೀನಿ.
ಓಕೆ.